ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ತಾ ಹೊಂಟಿದ್ವಿ. ಇವತ್ತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸುಮಾರು ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಹತ್ತೊಂಬತ್ತು, ಹದಿನೇಳು, ಹದಿನೈದು, ಹದಿನಾಲ್ಕರ ಪ್ರಶ್ನೆ ಪತ್ರಿಕೆಗಳನ್ನ ಈಗಾಗಲೇ ಬಿಡಿಸಿವಿ. ತಮಗೆ ಆ ತರಗತಿಗಳು ಕೆಳಗೆ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಸಿಗ್ತಾ ಹೋಗ್ತಾವ. ಇವತ್ತೇನು ಮಾಡೋಣ, ನೇರವಾಗಿ ವಿಷಯಕ್ಕೆ ಬರೋಣ. ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಾಗೂ ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಪೇಪರ್ ಒನ್ಗೂ ಯೂಸ್ ಆಗ್ತಾವ, ಪೇಪರ್ ಟೂಕ್ನು ಯೂಸ್ ಆಗ್ತಾವ. ಯಾಕೆ ರೀ ಸರ್ ಅಂತಂದ್ರೆ ಅಲ್ಲಿನೂ ಗಣಿತ ಇರ್ತೈತಿ, ಇಲ್ಲಿನೂ ಗಣಿತ ಇರ್ತದ. ಅಲ್ಲಿ ಪರಿಸರ ಅಧ್ಯಯನ ಇದ್ರೆ ಇಲ್ಲಿ ವಿಜ್ಞಾನ ಇರ್ತೈತಿ. ಮ್ಯಾಕ್ಸಿಮಮ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹೇಳಕತ್ತೀನಿ ನಾನು. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳು ಅಲ್ಲಿ ಸಿಲೆಬಸ್ ಇಲ್ಲಿ ಸಿಲೆಬಸ್ ನೋಡಿದಾಗ ಸೇಮ್ ಆಗಿರ್ತಕ್ಕಂಥ ಕೌಶಲ್ಯಗಳು ನಮಗೆ ಇಲ್ಲಿ ಬರ್ತಾ ಹೋಗ್ತಾವ. ಇಲ್ಲಿ ನೋಡ್ರಿ, ವಿಜ್ಞಾನ ಬೋಧನೆಯಲ್ಲಿ ಕಲಿಕಾ ಪ್ರಕ್ರಿಯೆ ಹೆಂಗಿರ್ಬೇಕು ಒಂದ್ಸಲ ವಿಚಾರ ಮಾಡ್ರಿ. ಒಂದು ತರಗತಿಯಲ್ಲಿ ವಿಜ್ಞಾನ ಬೋಧನಾ ಕಲಿಕಾ ಪ್ರಕ್ರಿಯೆ ಹೆಂಗಿರಬೇಕು? ಸರಳ ಮತ್ತು ಸಂಕೀರ್ಣ ಇರಬೇಕು? ಆಗೋದಿಲ್ಲ. ಸಂಕೀರ್ಣ ಮತ್ತು ನಿಷ್ಕ್ರಿಯ, ನಿಷ್ಕ್ರಿಯ ಅಂತೂ ನೆಗೆಟಿವಿಟಿಯನ್ನು ಸೂಚಿಸ್ತೈತಿ, ಅದು ಆಟೋಮೆಟಿಕ್ ಆಗಿ ರಾಂಗ್ ಆಗ್ತೆ ಆಗೇ ಆಗ್ತೈತಿ, ಹೌದಾ? ಇನ್ನು ಹೆಂಗಿರ್ಬೇಕ್ರಿ ಸರ್ ಅಂತಂದ್ರೆ ಸಂಕೀರ್ಣ ಮತ್ತು ಕ್ರಿಯಾತ್ಮಕತೆಯಿಂದ, ಅದು ಸಂಕೀರ್ಣನೂ ಇರ್ತೈತಿ ಮತ್ತು ಕ್ರಿಯಾತ್ಮಕತೆಯಿಂದನೂ ಕೂಡಿರ್ತೈತಿ. ವಿಜ್ಞಾನದ ತರಗತಿ ಅಂದ್ರೆ ಕೇವಲ ಸರಳನೂ ಇರಂಗಿಲ್ಲ, ಕೇವಲ ಸಂಕೀರ್ಣನೂ ಇರಂಗಿಲ್ಲ, ಕೇವಲ ರೇಖಾತ್ಮಕನೂ ಇರಂಗಿಲ್ಲ, ಆದ್ರೆ ಸರಳ ಮತ್ತು ಕ್ರಿಯಾತ್ಮಕತೆಯಿಂದ ಕೂಡಿರ್ತೈತಿ. ವಿಜ್ಞಾನ ಬೋಧನೆಯಲ್ಲಿ ಕಲಿಕಾ ಪ್ರಕ್ರಿಯೆ ಸ್ವಭಾವ ಹೆಂಗಂತಂದ್ರೆ ಸರಳ ಮತ್ತು ಕ್ರಿಯಾತ್ಮಕತೆಯಿಂದ ಕೂಡಿರ್ತದ. ವಿಜ್ಞಾನ ಪರಿಕಲ್ಪನೆಗಳ ಕಲಿಕೆಯ ಕುರಿತು ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಅಭಿವೃದ್ಧಿಪಡಿಸಲು ವಿಜ್ಞಾನ ಶಿಕ್ಷಕರು ಯಾವ ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕು? ನೋಡಿ, ಎಷ್ಟು ಚಂದ ಕ್ವಶನ್ ಇದು. ವಿಜ್ಞಾನದ ಶಿಕ್ಷಕರದಾರ, ಆ ವಿಜ್ಞಾನದ ಶಿಕ್ಷಕರು ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಬೆಳೆಸಲು ಎಂತಹ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕು? ವಿದ್ಯಾರ್ಥಿಯನ್ನು ಅಸಮಾಧಾನಗೊಳಿಸಬೇಕು, ನೆಗೆಟಿವಿಟಿಯನ್ನು ಆ ಸೆಂಟೆನ್ಸ್ ಸೂಚನೆ ಮಾಡಕತ್ತಿತ್ತಂದ್ರೆ ಅದು ಆಟೋಮೆಟಿಕ್ ರಾಂಗ್ ಆಗೇ ಆಗ್ತೈತಿ. ಅಧಿಕಾರಿಗಳನ್ನ ಅಸಮಾಧಾನಗೊಳಿಸಬೇಕು, ರಾಂಗ್. ಆಮೇಲೆ ಅಶಿಸ್ತನ್ನು ಸಹಿಸಿಕೊಳ್ಳುವುದು ಹಂಡ್ರೆಡ್ ಪರ್ಸೆಂಟ್ ಸರಿ ಆಗ್ತೈತಿ. ಅನಿಯಮತೆಯನ್ನು ಸಹಿಸಿಕೊಳ್ಳುವುದಲ್ಲ, ಅಶಿಸ್ತನ ಏನೋ ಒಂದು ಮಕ್ಕಳಲ್ಲಿ ಏನಾಗಿರ್ತೈತಿ, ಅವರಲ್ಲಿ ಅವರ ಅವ್ರಿಗೆ ತಕ್ಕಂತೆ ಅವರ ಮನೋಗುಣಕ್ಕೆ ಅನುಗುಣವಾಗಿ ನಾವು ಬೋಧನೆ ಮಾಡ್ಬೇಕು. ಅಲ್ಲಿ ಕೆಲವೊಂದು ಮಕ್ಕಳು ಏನು ಮಾಡ್ತಿರ್ತಾರೆ, ಏನೋ ಒಂದು ಆ ಒಂದು ಪರಿಕಲ್ಪನೆಯನ್ನು ಕಲಿತಿರ್ತಾರೆ. ಅವಾಗ ನಾವು ಆ ಮಕ್ಕಳಲ್ಲಿರ್ತಕ್ಕಂಥ ಅಶಿಸ್ತನ್ನು ಸಹಿಸಿಕೊಂಡು ಮಕ್ಕಳಲ್ಲಿ ಶಿಸ್ತನ್ನು ಬೆಳವಣಿಗೆ ಮಾಡ್ತಕ್ಕಂಥ ಲಕ್ಷಣ ಯಾರಲ್ಲಿ ಇರಬೇಕು? ಶಿಕ್ಷಕನಲ್ಲಿ ಇರಬೇಕಾಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ವಿಜ್ಞಾನದ ಸ್ವಭಾವವನ್ನು ವ್ಯಕ್ತೀಕರಿಸುವ ಹೇಳಿಕೆ, ವ್ಯಕ್ತಿಸುವ ಹೇಳಿಕೆ ಅಂತಂದ್ರೆ ವಿಜ್ಞಾನದ ಸ್ವಭಾವ ಹೆಂಗೆ ಯಾವ ಒಂದು ವಾಕ್ಯ ಇಲ್ಲಿ ವ್ಯಕ್ತಿಸ್ತದ? ವಿಜ್ಞಾನ ಅತ್ಯಾಕರ್ಷಕವಾಗಿದೆ, ಹೌದಾ? ವಿಜ್ಞಾನವು ಸಾಮಾಜಿಕ ಸ್ವರೂಪವನ್ನು ಹೊಂದಿದೆ, ಹೌದಾ? ವಿಜ್ಞಾನ ಚಲನಶೀಲವಾಗಿದೆ, ಹೌದಾ? ಎಸ್, ಹಂಡ್ರೆಡ್ ಪರ್ಸೆಂಟ ಒಂದನೇದ್ದು ಸರಿ, ಎರಡನೇದ್ದು ಸರಿ, ಮೂರನೇದು ಸರಿ. ಮೇಲಿನ ಎಲ್ಲ ಹೇಳಿಕೆಗಳು ಇಲ್ಲಿ ಏನಾಗ್ತವ? ಸಮಂಜಸವಾಗ್ತವ. ಎಲ್ಲ ಹೇಳಿಕೆಗಳನ್ನು ಸುತಕ ಇಲ್ಲಿ ಸರಿ ಆಗ್ತವ. ಸರಿ ಹೆಂಗ್ರಿ ಅಂತಂದ್ರೆ ವಿಜ್ಞಾನದ ಸ್ವಭಾವ ಹೆಂಗೈತಿ? ವಿಜ್ಞಾನ ಆಕರ್ಷಣೀಯವಾಗೈತಲ್ಲ. ನೋಡ್ರಿ, ನಾವು ವಿಜ್ಞಾನದಲ್ಲಿ ಏನೇನೋ ಎಷ್ಟೆಲ್ಲ ವಿಷಯಗಳನ್ನ ಓದ್ತೀವಿ, ಗ್ರಹಗಳ ಬಗ್ಗೆ, ಗ್ರಹಗಳ ಬಗ್ಗೆ, ನ್ಯೂಟನ್ ಚಲನೆಯ ನಿಯಮಗಳ ಬಗ್ಗೆ, ಆಮೇಲೆ ದೇಹದ ದೇಹದ ಭಾಗಗಳ ಬಗ್ಗೆ, ನಮ್ಮ ಒಂದು ಇಡೀ ಮಾನವನ ಏನೋ ಪ್ರತಿಯೊಂದು ಅಂಶಗಳ ಮೇಲೆ, ತದನಂತರ ಫಿಸಿಕ್ಸ್ನಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ಒಳ್ಳೆಯ ಒಳ್ಳೆಯದಾಗಿರ್ತಕ್ಕಂಥ ತತ್ವಗಳು, ನಿಯಮಗಳು ಎಲ್ಲವನ್ನ ಒಂದೊಂದಾಗಿ ಒಂದೊಂದಾಗಿ ವಿಜ್ಞಾನದಲ್ಲಿ ನಾವು ಕಲ್ಕೋತ ಬರ್ತೀವಿ. ಅದು ಏನಾಗ್ತೈತಿ ನಮ್ಗೆ ಆಕರ್ಷಣೆ. ಯಾಕಂದ್ರೆ ವಿಜ್ಞಾನ ಸ್ಪಷ್ಟೀಕರಣವನ್ನು ಕೊಡ್ಕೋತ ಹೋಗ್ತೈತಿ. ಯಾಕೆ ನೀರಿನ ಮೇಲೆ ಕ ನೀರಿನ ಮೇಲೆ ಸಾಂದ್ರಯುತವಾಗಿರ್ತಕ್ಕಂಥ ಅಸಾಂದ್ರಯುತವಾಗಿರ್ತಕ್ಕಂಥ ವಸ್ತುಗಳು ಹೆಂಗಿರ್ತಾವ, ಯಾವ ವಸ್ತು ನೀರಿನ ಮೇಲೆ ತೇಲ್ತಾವ, ಯಾವ ವಸ್ತು ನೀರಿನೊಳಗೆ ಮುಳುಗ್ತಾವ, ಪ್ರತಿಯೊಂದು ವಿಷಯಗಳನ್ನ ನಾವು ಬೋಧನೆ ಮಾಡೋ ಮುಂದೆ ಮಕ್ಕಳಿಗೆ ಏನಾಗ್ತೈತಿ, ಅದು ಆಕರ್ಷಣೀಯವಾಗಿ ಕಾಣ್ತೈತಿ. ಇನ್ನು ವಿಜ್ಞಾನವು ಸಾಮಾಜಿಕ ಸ್ವರೂಪವನ್ನು ಹೊಂದೈತಿ ಹಂಡ್ರೆಡ್ ಪರ್ಸೆಂಟ್. ವಿಜ್ಞಾನದ ಸಮಾಜದ ಒಂದು ಭಾಗ ಅಲ್ಲ ಅದನ್ನು. ಇನ್ನು ವಿಜ್ಞಾನ ಚಲನಶೀಲವಾಗಿತ್ತು. ವಿಜ್ಞಾನ ಬರೀ ಹಿಂದಿಂದೇ ಹೇಳ್ಕೋತ ಕುಂದ್ರಂಗಿಲ್ಲ ನೋಡ್ರಿ, ಹಳೆಯ ಕಾಲದಿಂದ ಇಂದಿನವರೆಗೂ, ಆಮೇಲೆ ಮುಂದೆ ಅದು ಏನಾಗೈತಿ ಚಲನಶೀಲವಾಗೋತನೇ ಹೊಂಟೈತಿ. ಮೇಲಿನ ಎಲ್ಲ ಹೇಳಿಕೆಗಳು ಇಲ್ಲಿ ಏನಾಗ್ತಾವ, ಸರಳವಾಗಿ ಪರಿಣಮಿಸ್ತಾವ. ಇನ್ನು ನೆಕ್ಸ್ಟ್ ಈ ಕ್ವಶನ್ ನೋಡ್ರಿ ಹೆಂಗೈತಿ. ಪ್ರತಿಪಾದನೆ ಎ, ವಿಜ್ಞಾನವು ಊಹಾಕಲ್ಪನೆಗಳಿಂದ ಮುಂದುವರಿಯುತ್ತದೆ. ವಿಜ್ಞಾನದ ಸ್ವಭಾ ವಿಜ್ಞಾನದ ಜ್ಞಾನವು ವಸ್ತುವಿನ ಮಾದರಿಗಳನ್ನು ಗಮನಿಸುವುದರ ಮೇಲೆ ಅವಲಂಬಿಸಿದೆ. ನೋಡ್ರಿ, ಎರಡೂ ಸೆಂಟೆನ್ಸ್ ಕರೆಕ್ಟ್ ಅದಾವ. ವಿಜ್ಞಾನ ಕೆಲವೊಂದಿಷ್ಟು ಊಹಾಕಲ್ಪನೆಗಳ ಮೇಲೆ ಊಹಾಕಲ್ಪನೆಗಳಿಂದ ಮುಂದುವರಿತೈತಿ. ಯಾಕಂದ್ರೆ ಕೆಲವೊಂದಿಷ್ಟು ಎಷ್ಟೋ ಒಂದು ಏನು ಅನ್ವೇಷಣೆಗಳು ಊಹಾಕಲ್ಪನೆಯಿಂದನೇ ಆರಂಭವಾಗ್ಯಾವ. ತದನಂತರ ವಿಜ್ಞಾನದ ಜ್ಞಾನವು ವಸ್ತುವಿನ ಮಾದರಿಗಳನ್ನು ಗಮನಿಸುವುದರ ಮೇಲೆ ಅವಲಂಬಿತವಾಗಿದೆ. ಇದಕ್ಕೆ ಉತ್ತರ ಏನಾಗ್ತೈತಿ? ಆಪ್ಷನ್ ಎ ಮತ್ತು ಆರ್ ಎರಡೂ ಸರಿಯಾಗಿದ್ದು ಆರ್ ಅಂತಕ್ಕಂಥ ಹೇಳಿಕೆ ಎಗೆ ಸರಿಯಾಗಿರ್ತಕ್ಕಂಥ ವಿವರಣೆ ಆಗೈತಿ. ಹ್ಞೂ ಕ್ವಶನ್ ಏನು ಮಾಡ್ತಾನ ಒಂದು ಸ್ವಲ್ಪ ನೋಡ್ಕೋರಿ, ವಿಚಾರ ಮಾಡಿ. ಆ ಒಂದು ಮೇಲಿನ ಸೆಂಟೆನ್ಸ್ ಕೆಳಗಿನ ಸೆಂಟೆನ್ಸ್ ಎರಡೂ ಕರೆಕ್ಟ್ ಇದ್ದು ಅಂತಂದ್ರೆ ಎ ಮತ್ತು ಆರ್ ಎರಡೂ ಸರಿ, ಆರ್ ಏಕೆ ಸರಿಯಾಗಿರ್ತಕ್ಕಂತಹ ಎ ಎನ ಮೇಲೆ ಅವಲಂಬಿತವಾಗಿದೆ ಅಥವಾ ಎಗೆ ಸರಿಯಾಗಿರ್ತಕ್ಕಂಥ ವಿವರಣೆ ಆಗಿದೆ. ಹೌದಾ? ಹೆಂಗೆ ನೋಡ್ರಿ, ವಿಜ್ಞಾನದ ಜ್ಞಾನವು ವಸ್ತುವಿನ ಮಾದರಿಗಳನ್ನು ಗಮನಿಸುವುದರ ಮೇಲೆ ಅವಲಂಬಿತವಾಗಿದೆ, ವಿಜ್ಞಾನವು ಊಹಾಕಲ್ಪನೆಗಳಿಂದ ಮುಂದುವರಿಯುತ್ತದೆ. ಎರಡೂ ಸೆಂಟೆನ್ಸ್ ಕರೆಕ್ಟ್ ಅದಾವ, ಎರಡು ಒಂದಕ್ಕೊಂದು ಸಂಬಂಧವನ್ನು ಹೊಂದಾಕತ್ತವ. ಒಂದು ವೇಳೆ ಎರಡೂ ಸೆಂಟೆನ್ಸ್ಗಳು ಸರಿ ಇದ್ದು ಒಂದಕ್ಕೊಂದು ಸಂಬಂಧ ಹೊಂತಿರಲಿಲ್ಲ ಅಂತಂದ್ರೆ ಉತ್ತರ ಏನಾಗ್ತೈತಿ? ಎಗೆ ಸರಿಯಾಗಿರ್ತ ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಆರ್ ಎಗೆ ಸರಿಯಾಗಿರ್ತಕ್ಕಂಥ ವಿವರಣೆ ಅಲ್ಲ. ಒಂದು ವೇಳೆ ಎರಡೂ ಸೆಂಟೆನ್ಸ್ ತಪ್ಪಾಗಿದ್ದು ಎ ಮತ್ತು ಆರ್ ಎರಡೂ ಸರಿಯಾಗಿ ಇಲ್ಲ. ಹಿಂಗ ಇರ್ತೈತಿ ಊಹಾತ್ಮಕ ಕ್ವಶನ್ಗಳು. ಇದನ್ನು ನಾವು ಹೆಚ್ಚಾನೆಚ್ಚು ಎಲ್ಲಿ ನೋಡ್ತೀವಿ ಇಂಥ ಕ್ವಶನ್ಗಳಂತಂದ್ರೆ ಕೆ ಎಸ್ನಲ್ಲಿ, I ಎಸ್ನಲ್ಲಿ ಇಂಥ ಕ್ವಶನ್ಗಳನ್ನ ಜಾಸ್ತಿ ಕೇಳ್ತಾನೆ. ಯಾಕೆ ಸರ್ ಅಲ್ಲಿ ಜಾಸ್ತಿ ಕೇಳ್ತಾನಂತಂದ್ರೆ ಅಲ್ಲಿ ನಮ್ಮ ಮೆದುಳಿಗೆ ವಿಚಾರ ಶಕ್ತಿ ಸೆಂಟೆನ್ಸ್ ವೈಸ್ ಯಾಕೆ ಕ್ವಶನ್ ಆಗ್ತಾವಂತಂದ್ರೆ ನಮ್ಮ ಒಂದು ವಿಚಾರ ಶಕ್ತಿಯನ್ನು ಅಳೀಲಿಕ್ಕೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಟಫ್ ಮಾಡ್ಕೋ ಟಫ್ ಮಾಡ್ಕೋತ ಹೋದಂಗೆ ಇಂಥ ಪ್ರಶ್ನೆಗಳು ಬರ್ತಾ ಹೋಗ್ತಾವ. ಒಂದು ಸ್ವಲ್ಪ ನೀವು ವಿಚಾರ ಮಾಡಿ, ಪ್ರಶ್ನೆ ಏನು ಕ್ಯಾನ, ಎರಡು ಸೆಂಟೆನ್ಸ್ಗಳು ಕರೆಕ್ಟ್ ಅದಾವೋ ಇಲ್ಲೋ, ಅಥವಾ ಎರಡು ಸೆಂಟೆನ್ಸ್ ಕರೆಕ್ಟ್ ಅದಾವ ಅಂತ ನಿಮಗೆ ಗೊತ್ತಾಯ್ತಂದ್ರೆ ಮೇಲೆ ಕೆಳಗಿನ ಸೆಂಟೆನ್ಸ್ ಮೇಲಿಂದಕ್ಕೆ ಸಂಬಂಧ ಆದೋ ಇಲ್ಲೋ ಒಂದು ನೋಡ್ಕೋರಿ, ಒಂದು ಚೆಕ್ ಮಾಡ್ಕೋರಿ. ಅವು ಎರಡು ಸೆಂಟೆನ್ಸ್ ಕರೆಕ್ಟ್ ಇದ್ದು ಅಂತಂದ್ರೆ ಏನಾಗ್ತೈತಿ, ಎ ಆರ್ ಎರಡು ಸರಿಯಾಗದವ, ಆರ್ ಎಗೆ ಸರಿಯಾಗಿರ್ತಕ್ಕಂಥ ವಿವರಣೆ ಆಗೈತಿ. ಆಮೇಲೆ ಮ್ಯಾಲಿನ ಸರಿ ಇತ್ತು ಕೆಳಗಿನ ತಪ್ಪ ತಪ್ಪಿತ್ತಂದ್ರೆ ಎ ಸರಿ ಐತಿ, ಆರ್ ತಪ್ಪೈತಿ. ಕೆಳಗಿನ ಸರಿ ಇತ್ತು ಮ್ಯಾಗಿನ ತಪ್ಪಿತ್ತಂದ್ರೆ ಆರ್ ಸರಿ ಐತಿ, ಎ ಸರಿಯಾಗಿಲ್ಲ. ಹೌದಾ? ಎರಡೂ ತಪ್ಪಿದ್ದು ಅಂತಂದ್ರೆ ಎ ಮತ್ತು ಆರ್ ಎರಡೂ ತಪ್ಪು ಅಂತಕ್ಕಂಥದ್ದು. ಹಿಂಗೆ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೋತ ಬಿಡಿಸ್ಕೋತ ಹೋದಂಗೆ ಏನಾಗ್ತೈತಿ, ನಿಮ್ಮ ಒಂದು ಇಂಥ ಕ್ವಶನ್ಗಳನ್ನ ಬಿಡ್ಸಾಕ ನಿಮಗೆ ಅನುಕೂಲ ಆಗ್ತದ. ಓಕೆ, ನೆಕ್ಸ್ಟ್ ನೋಡ್ರಿ, ಕಲಿಯುವವರಲ್ಲಿ ಪಲಿಕ ಪರಿಕಲ್ಪನಾ ಅಂತರವನ್ನು ಅರ್ಥೈಸಿಕೊಳ್ಳಲು ವಿಜ್ಞಾನದಲ್ಲಿ ಉಪಯುಕ್ತವಾದ ತಂತ್ರ. ಪರಿಕಲ್ಪನಾ ನೆನ್ಪಿಟ್ಕೋರಿ, ಪರಿಕಲ್ಪನಾ ನಕ್ಷೆಯ ಮೇಲೆ ತುಂಬ ಸಲ ಎರಡು ಸಾವಿರದ ಹದಿನೈದರಾಗನು ಕ್ವಶನ್ ಆಗೈತಿ, ಎರಡು ಸಾವಿರದ ಹದಿನೇಳರಾಗನು ಕ್ವಶನ್ ಆಗೈತಿ, ಹತ್ತೊಂಬತ್ತರಾಗನು ಕ್ವಶನ್ ಆಗೈತಿ, ಪೇಪರ್ ಒನ್ಯಾಗನು ಕ್ವಶನ್ ಆಗೈತಿ ಪರಿಕಲ್ಪನಾ ನಕ್ಷೆಯ ಬಗ್ಗೆ. ಹೌದಾ? ಕಲಿಯುವವರಲ್ಲಿ ಪರಿಕಲ್ಪನಾ ಅಂತರ, ಪರಿಕಲ್ಪನಾ ಬಂದ್ರೆ ಪರಿಕಲ್ಪನಾ ನಕ್ಷೆ ಹಾಕ್ಬಿಡ್ರಿ, ಏನು ತಲೆ ಕೆಡಿಸ್ಕೊಬೇಡ್ರಿ ಅದಕ್ಕೆ. ಹೌದಾ? ಪರಿಕಲ್ಪನಾ ಅಂತರವನ್ನು ಅರ್ಥೈಸಿಕೊಳ್ಳುವುದರಲ್ಲಿ ವಿಜ್ಞಾನದಲ್ಲಿ ಉಪಯುಕ್ತಕರವಾಗಿರ್ತಕ್ಕಂಥ ತಂತ್ರ ಅಂತಂದ್ರೆ ಪರಿಕಲ್ಪನಾ ನಕ್ಷೆಯ ಬಳಕೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಷ್ಟು ಚಂದ ಕ್ವಶನ್ ಇದು. ಐನ್ಸ್ಟೈನ್ ರವರ ಪ್ರಕಾರ ಯಾವುದೇ ದೈಹಿಕ ಚಟುವಟಿಕೆ ಇಲ್ಲದೆ ಯಾವುದೇ ಮಾನಸಿಕ ಚಟುವಟಿಕೆಯನ್ನು ಪೂರ್ಣಗೊಳಿಸಲಾಗುವುದಿಲ್ಲ. ಈ ಹೇಳಿಕೆ ಏನನ್ನ ಅನುಕೂಲಿಸ್ತೈತಿ? ವಿಷಯದ ಕುರಿತು ಉಪನ್ಯಾಸ ನೀಡ್ತದೋ, ಅಥವಾ ಸೆಮಿನಾರ್ಗಳನ್ನು ಆಯೋಜಿಸ್ತದೋ, ಅಥವಾ ಪ್ರಾಯೋಗಿಕ ಚಟುವಟಿಕೆ ನಿರ್ವಹಿಸುವುದೋ, ಅಥವಾ ಕೈ ಕೆಲಸದ ಅನುಭವವನ್ನು ಕೊಡ್ತೈತಿ. ನೋಡಿ ಎಷ್ಟು ಚಂದ ಐತಿ. ಯಾಕಂತಂದ್ರೆ ಕೈ ಕೆಲಸದ ಅನುಭವವನ್ನು ಯಾಕೆ ಆ ಉತ್ತರ ಈ ಒಂದು ಪ್ರಶ್ನೆಗೆ ಸರಿ ಆಗ್ತೈತಿ ಅಂತಂದ್ರೆ, ಯಾವುದೇ ದೈಹಿಕ ಚಟುವಟಿಕೆ ಇಲ್ಲದೆ ಯಾವುದೇ ಮಾನಸಿಕ ಚಟುವಟಿಕೆಯನ್ನು ಪೂರ್ಣಗೊಳಿಸಲು ಆಗುವುದಿಲ್ಲ. ಯಾಕಂದ್ರೆ ನಾವು ಮನಸ್ಸಿನಾಗ ಅನ್ಕೊಂಡಿದ್ದನ್ನು ನಾವು ದೈಹಿಕವಾಗಿ ಚಟುವಟಿಕೆ ಮಾಡಿದಾಗ ಏನಾಗ್ತೈತಿ, ಅದು ಪೂರ್ಣ ಆಗ್ತೈತಿ ಅಂತಕ್ಕಂಥದ್ದು. ಇಲ್ಲಿ ಕೈ ಕೆಲಸದ ಅನುಭವವನ್ನು ಕೊಡ್ತಕ್ಕಂಥದ್ದು ಸೂಕ್ತವಾಗಿರ್ತಕ್ಕಂಥ ಉತ್ತರ ಆಗೈತಿ. ನೋಡ್ರಿ ಎಷ್ಟು ಚಂದ ಅದು ಕ್ವಶನ್ ಇದು. ಹ್ಮ್ ಒಂದೊಂದು ಕ್ವಶನ್ ಇಂದನೂ ಎಷ್ಟೋ ಒಂದು ಕಲಿಬೋದಲ್ಲ ನಾವು. ಹ್ಮ್ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಚೌಕಟ್ಟು ಎರಡು ಸಾವಿರದ ಐದರ ಪ್ರಕಾರ ವಿಜ್ಞಾನ ಶಿಕ್ಷಣ ಹೊಂದಿರಬೇಕಾಗಿರ್ತಕ್ಕಂಥ ಅಂಶ ನೋಡ್ರಿ, ಏನನ್ನ ಹೊಂದಿರ್ಬೇಕಂತ ಕಾರಣ ಎರಡು ಸಾವಿರದ ಐದು ಭಾಳ ಸಿಂಪಲ್. ಬಿ ಎಡ್ ನೋಟ್ಸ್ನಾಗ ಅಂತೂ ಎರಡು ಸಾವಿರದ ಐದು ಪಠ್ಯಕ್ರಮ ಒಂದು ಪೇಜ್ ಐತಿ, ಭಾಳ ಅಲ್ಲ, ಒಂದು ಪೇಜ್ ನೀವು ಓದ್ಕೊಂಡ್ಬಿಟ್ರೆ ಅದ್ರ ಮ್ಯಾಗ ನಿಮಗೆ ಒಂದು ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಬಂದೇ ಬರ್ತೈತಿ. ವಿಜ್ಞಾನ ಶಿಕ್ಷಕನಿಗೆ ಸತ್ಯತೆಯಿಂದ ಕೂಡಿರಬೇಕು ಅಲ್ಲ, ವಿಜ್ಞಾನ ಶಿಕ್ಷಕನಿಗೆ ಆಗೋಕ್ಕಿಂತನೂ ಮಕ್ಕಳಿಗೆ ಹೆಚ್ಚು ಸತ್ಯತೆಯಿಂದ ಕೂಡಿರಬೇಕು. ಶಾಲಾ ವಾತಾವರಣವಂತೂ ಬರೋದೇನಿಲ್ಲ, ತರಗತಿ ಸಂಸ್ಥೆ ನಂತರ ಬರ್ತೈತಿ. ಆದ್ರೆ ವಿಜ್ಞಾನ ಹೆಂಗಿರ್ಬೇಕು? ವಿಜ್ಞಾನ ಎಂತಕ್ಕಂಥ ಶಿಕ್ಷಣ ಮಕ್ಕಳಿಗೆ ಸತ್ಯತೆಯನ್ನು, ಅಂದ್ರೆ ಮಕ್ಕಳಿಗೆ ಆ ಒಂದು ಪರಿಕಲ್ಪನೆಗಳ ಸತ್ಯದ ಅರಿವು ಆಗ್ತಾ ಹೋಗಬೇಕು. ಅವಾಗ ಏನಾಗ್ತೈತಿ, ಮಗು ಹೆಚ್ಚೆಚ್ಚು ತನ್ನ ಒಂದು ಕಲಿಕಾ ಮಟ್ಟದಲ್ಲಿ ಪ್ರಗತಿಯನ್ನು ಸಾಧಿಸ್ಕೋತ ಹೋಗ್ತೈತಿ. ಅಲ್ಲಿ ವಿಜ್ಞಾನ ಹೆಂಗಿರ್ಬೇಕಂದ್ರೆ ರಾಷ್ಟ್ರೀಯ ಚೌಕಟ್ಟಿನ ಪ್ರಕಾರ ಮ್ಯಾಕ್ಸಿಮಮ್ ಕ್ವಶನ್ ಇದು ಎರಡು ಸಾವಿರದ ಐದು ಬಂತಂದ್ರೆ ಅಲ್ಲಿ ಹೆಚ್ಚಾನೆಚ್ಚು ಕ್ವಶನ್ಗಳು ಫ್ರೇಮ್ ಆಗೋದೇ ಮಕ್ಕಳಿಗೆ ಅನುಗುಣವಾಗ್ತಾವ. ಒಂದು ಶಿಶು ಕೇಂದ್ರಿತ ಪದ್ಧತಿಯ ಒಂದು ಮೂಲ ಇಟ್ಟುಕೊಂಡೇ ಎರಡು ಸಾವಿರದ ಐದರ ಪಠ್ಯಕ್ರಮವನ್ನು ತೆಗಿತಾ ಬರ್ತಾನೆ. ಒಂದು ತಲೆಯಾಗಿಟ್ಕೊರಿ, ಈ ಒಂದು ಟ್ರಿಕ್ ತಲೆಯಾಗಿಟ್ಕೊಂಡ್ರೆ ಹೆಚ್ಚಾನೆಚ್ಚು ಆಪ್ಷನ್ಗಳಲ್ಲಿ ನಿಮ್ಗೆ ಏನಾದರೂ ಹೆಚ್ಚಿಗೆ ಮಕ್ಕಳಿಗೆ ಸಂಬಂಧಪಟ್ಟಂಥ ಒಂದು ಆಪ್ಷನ್ ಇತ್ತಂದ್ರೆ ಅದು ಆನ್ಸರ್ ಆಟೋಮೆಟಿಕ್ ಆಗಿ ಅಲ್ಲಿ ಕರೆಕ್ಟ್ ಆಗೇ ಆಗ್ತೈತಿ. ಇಷ್ಟು ಕ್ವಶನ್ ಏನಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಶ್ನೆ ಪತ್ರಿಕೆ ನೋಡಿವಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು, ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತರ ಕಮ್ಮಿ ಕ್ಯಾನ, ಎರಡು ಸಾವಿರದ ಇಪ್ಪತ್ತೊಂದರಾಗ ಕಮ್ಮಿ can question, ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ವಲ್ಪ ಇಪ್ಪತ್ತೆರಡರಾಗ ಹೆಚ್ಚಿಗೆ ಅದಾವ. ಅದಕ್ಕೆ ಈಗ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆನ ನೋಡ್ತಾ ಹೋಗೋಣ, ವಿಜ್ಞಾನ ಮತ್ತು ಗಣಿತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಸರಿನಾ? ನೋಡ್ರಿ, ಈ ಒಂದು ತರಗತಿನಾಗ ಏನದಾವ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಎರಡನ್ನ ಕೂಡಿಸಿ ಹೇಳಾಕತ್ತೀನಿ. ಓಕೆನಾ? ಇದೊಂದು ಕ್ಲಿಯರ್ ಇಟ್ಕೋರಿ, ಯಾಕಂದ್ರೆ ಹೆಚ್ಚಿಗೆ ಹೆಚ್ಚಿಗೆ ನಮ್ಮ ಕ್ವಶನ್ ಎಷ್ಟು ಹೆಚ್ಚಿಗೆ ಇರ್ತಾವಲ್ಲ ಅಷ್ಟು ನಮಗೆ ಬಿಡ್ಸಾಕ್ನು ಏನಾಗ್ತೈತಿ, ಇಂಟ್ರೆಸ್ಟ್ ಬರ್ತಾ ಹೋಗ್ತೈತಿ. ಎಸ್, ಒಬ್ಬ ವಿದ್ಯಾರ್ಥಿಯು <clears throat> ನೋಡ್ರಿ, ಒಬ್ಬ ವಿದ್ಯಾರ್ಥಿಯು ಏನು ಮಾಡ್ತಾನ, ಚೌಕವು ವಜ್ರಾಕೃತಿ ಮತ್ತು ಆಯತ ಎರಡೂ ಆಗಿರುತ್ತದೆ, ಚೌಕವು ವಜ್ರಾಕೃತಿ ಮತ್ತು ಆಯತ ಎರಡೂ ಆಗಿರುತ್ತದೆ ಎಂದು ಗ್ರಹಿಸುತ್ತಾನೆ. ಗ್ರಹಿಸಾಕತ್ತಾನಂತಂದ್ರೆ ಇದು ಆಟೋಮೆಟಿಕ್ ಸಂಬಂಧವನ್ನ, ಅಂದ್ರೆ ಚೌಕ ವಜ್ರಾಕೃತಿ ಆಯತ ಮೂರಕ್ಕೂ ಏನು ಮಾಡಾಕತ್ತಾನ ಮಗು, ಏನು ಮಾಡಾಕತ್ತೈತಿ ಅಲ್ಲಿ ಸಂಬಂಧೀಕರಣ ಮಾಡಾಕತ್ತಾನ. ಎಷ್ಟು ಚಂದ ಐತಿ ನೋಡ್ರಿ ವ್ಯಾನ್ ಹ್ಯಾಲಿಯವರ ದೃಶ್ಯ ಚಿಂತನ ಹಂತ ಅಂದ್ರೆ ಎಂಥ ಒಂದು ಹಂತದಲ್ಲಿ ಐತಿ ಮಗು ಸಂಬಂಧೀಕರಿಸಾಕತ್ತಾನ. ಎಟ್ ಕ್ವಶನ್ಯಾಗನೇ ಉತ್ತರ ಅದ, ಚೌಕ ವಜ್ರಾಕೃತಿ ಮತ್ತು ಆಯತ ಎರಡೂ ಆಗಿರ್ತಾವ ಎಂತಕ್ಕಂಥದ್ದು ಒಂದು ಊಹೆ. ಅಲ್ಲಿ ಹೋಲಿಕೆ ಹಿಂಗ ಚೌಕ ಹಿಂಗಿರ್ತದ, ಆಯತ ಹಿಂಗಿರ್ತದ, ವಜ್ರಾಕೃತಿ ಹಿಂಗಿರ್ತದ ಅಂತೇಳಿ ಆ ಮಗು ತಲೆಯಾಗೆ ಯೋಚನೆ ಮಾಡಾಕತ್ತೈತಿ. ಅದಕ್ಕಲ್ಲಿ ಸಂಬಂಧೀಕರಣಕ್ಕೆ ಸಂಬಂಧಪಟ್ಟೈತಿ ಮಗು ಅಂತಕ್ಕಂಥದ್ದು ಅರ್ಥ. ಇನ್ ನೆಕ್ಸ್ಟ್ ಕ್ವಶನ್, ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಪರಿಕಲ್ಪನಾ ಮೂಡಿಸುವಿಕೆಗೆ ಒತ್ತು ನೀಡತಕ್ಕಂಥ ಬೋಧನಾ ಕ್ರಮ. ಭಾಳ ಇವು ಇವು ಇರಬೇಕು. ಇವು ಟಿ ಇ ಟಿ ಬಂತಂದ್ರೆ ಇವು ಜಗಳ ಮಾಡ್ರಿ ಹೊಡೆದಾಡಿ ಬಂದು ಕುಂತೇ ಬಿಡ್ತಾವೆ. ಅನುಗಮನ ನಿಗಮನ ಬಂದು ಕುಂದಿರ್ತದ, ರೂಪಣಾತ್ಮಕ ಮೌಲ್ಯಮಾಪನ ಬಂದು ಕುಂದಿರ್ತದ, ಸಂಕಲನಾತ್ಮಕ ಮೌಲ್ಯಮಾಪನ ಬಂದು ಕುಂದಿರ್ತದ. ಇವು ಬರ ಹೊಡೆದಾಡಿದ್ರೆ ಏ ನನ್ನ ಜಾಗ ನನ್ನ ಜಾಗ ಅಂತೇಳಿ ಎಲ್ಲಾರು ನನಗೆ ಒತ್ತಾಡಿ ಜಾಗ ಕೊಡ್ರಿ, ನಾ ಇಲ್ಲಿ ಬಂದು ಕುಂದ್ರಬೇಕಂತೇಳಿ ಅವು ಇರತ್ತಾವು, ಎಲ್ಲಿ ಹೋಗಂಗಿಲ್ಲ. ಅನುಗಮನ ನಿಗಮನ ಆಯಿತು. ಇನ್ನು ಆಮೇಲೆ ಇದು ಯಾವುದು ಕಲಿಕಾ ಮೌಲ್ಯಮಾಪನ, ಕಲಿಕೆಗಾಗಿ ಮೌಲ್ಯಮಾಪನ, ಆಮೇಲೆ ಬೋಧನಾ ಟಿ ಎಲ್ ಎಮ್ಗಳ ಬಗ್ಗೆ, ಅಂದ್ರೆ ನಾವು ಏನು ಮಕ್ಕಳಿಗೆ ಟೀಚಿಂಗ್ ಆ್ಯಪ್ಸ್ಗಳನ್ನು ಬಳಸ್ತೀವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಎಫ್ ಎಲ್ ಎನ್ಗಳ ಬಗ್ಗೆ, ಹೌದಾ. ಆಮೇಲೆ ನೆಕ್ಸ್ಟ್ ಮತ್ತೆ ಹೆಚ್ಚಿಗೆ ಹೆಚ್ಚಿಗೆ ಬರ್ತಕ್ಕಂಥವು ಅಂತಂದ್ರೆ ಫಿಕ್ಸ್ ಬರ್ತಕ್ಕಂಥ ಕ್ವಶನ್ಗಳಂತಂದ್ರೆ ಇದು ಯಾವುದು ಯೋಜನಾ ಪದ್ಧತಿ ಒಂದು ಬರ್ತದ, ಪ್ರಾಯೋಗಿಕ ವಿಧಾನ, ಪ್ರಾತ್ಯಕ್ಷಿಕತೆ ಪ್ರಾತ್ಯಕ್ಷಿಕತೆ ಹಂತ, ಮೌಲ್ಯಗಳು ಅಂದ್ರೆ ನೈತಿಕ ಮೌಲ್ಯ ಅಂತಂದ್ರೇನು, ಸೌಂದರ್ಯ ಮೌಲ್ಯ ಅಂತಂದ್ರೇನು, ಆಮೇಲೆ ಸಾಮಾಜಿಕ ಮೌಲ್ಯ ಅಂತಂದ್ರೇನು, ಹಿಂಗೆ ಮೌಲ್ಯಗಳ ಮೇಲೆ ಪ್ರಶ್ನೆಗಳನ್ನ ಹೆಚ್ಚಿಗೆ ಹೆಚ್ಚಿಗೆ ಯಾಕೆ ಇವು ಅಂತಂದ್ರೆ ಇವು ಬರಬೇಕು. ಇವು ಟಿ ಇ ಟಿ ಅಂದ್ರೆ ಬರ ಬರತಾವೆ ಏನಿಲ್ಲ. ಹೆಚ್ಚಿಗೆ ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಪರಿಕಲ್ಪನೆಯನ್ನು ನಾವು ಹೆಂಗೆ ಮೂಡಿಸ್ಬೋದು, ಹೆಚ್ಚಾನೆಚ್ಚು ಅನುಗಮನ ವಿಧಾನ. ಯಾಕಂದ್ರೆ ಮಗುವಿಗೆ ನಾವು ಅನುಗಮನ ವಿಧಾನ ನಿಗಮನ ವಿಧಾನದ ಬಗ್ಗೆ ಇದೇ ಕ್ಲಾಸ್ನಾಗ ಹೇಳಿಲ್ಲ ಅಂತಿಲ್ಲ, ಎಷ್ಟು ಕ್ಲಾಸ್ನ ತಗೊಂಡಿನಿ ಅಲ್ಲಿ ಅಗು ಅನುಗಮನ ನಿಗಮನ ಬಂದೇ ಬಂದಾವ, ಹೌದಾ. ನೋಡ್ರಿ, ಅನುಗಮನ ಅಂತಂದ್ರೆ ಏನಿಲ್ಲ, ಉದಾಹರಣೆಗಳ ಮೂಲಕ ನಾವು ಮಕ್ಕಳಿಗೆ ಪರಿಕಲ್ಪನೆಯನ್ನು ಮೂಡಿಸಿ ಆ ಒಂದು ತತ್ವದತ್ತ ಒಯ್ದ್ವಿ ಅಂತಂದ್ರೆ ಅದು ಅನುಗಮನ ಪದ್ಧತಿ ಆಗ್ತೈತಿ. ನಾವು ಕೂಡಿಸ್ತಕ್ಕಂಥ ಲೆಕ್ಕ, ಕಳೀತಕ್ಕಂಥ ಲೆಕ್ಕ, ಭಾಗಾಕಾರ, ಗುಣಾಕಾರ, ಹೌದಾ, ಸೆಂಟೆನ್ಸ್ ರೂಪದಾಗ ನಾವು ಅಂದ್ರೆ ವಾಕ್ಯಗಳ ರೂಪದಲ್ಲಿ ಲೆಕ್ಕಗಳನ್ನು ಕಲಿಸುವಾಗ ಹೆಚ್ಚಾನೆಚ್ಚು ಏನಾಗ್ತಾವ, ಅನುಗಮನ ಪದ್ಧತಿ ನಮಗೆ ಬಳಕೆ ಆಗ್ತಾ ಹೋಗ್ತೈತಿ. ಮ್ಯಾಕ್ಸಿಮಮ್ ಏನಾಗ್ತೈತಿ, ಗಣಿತದಲ್ಲಿ ಅನುಗಮನ ಪದ್ಧತಿ ಹೆಚ್ಚು ಬಳಕೆ ಆಗ್ತೈತಿ, ಹೌದಾ. ನೆನ್ಪಿಟ್ಕೋರಿ. ಇಲ್ಲಿ ಉತ್ತರ ಏನಾಗ್ತೈತಿ, ಕಲಿ ಮಗು ಮಗುವಿನಲ್ಲಿ ಪರಿಕಲ್ಪನೆಯನ್ನು ಮೂಡಿಸುವಿಕೆ ಅಂತಂದ್ರೆ ಅನುಗಮನ ಪದ್ಧತಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಮಾಪನ ಪರಿಕಲ್ಪನೆಯ ಬೆಳವಣಿಗೆ ಅವಲಂಬಿಸಿರುವುದು, ಹೌದಾ. ಇಲ್ಲಿ ಏನೈತಿ ಕ್ವಶನ್ ನೋಡ್ರಿ, ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಮಾಪನ ಪರಿಕಲ್ಪನೆ, ಮಾಪನ ಪರಿಕಲ್ಪನೆ ಅಂದ್ರೆ ಸಂರಕ್ಷಣೆ ಮತ್ತು ಸಾಗಾಣಿಕೆ, ನೆನ್ಪಿಟ್ಟುಕೋರಿ, ಸಂರಕ್ಷಣೆ ಮತ್ತು ಸಾಗಾಣಿಕೆ, ಹೌದಾ. ಎರಡ್ ಸಾವಿರದ ಇಪ್ಪತ್ತೆರಡರಾಗ ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು. ಇದು ಇದು ರಿಪೀಟ್ ಆಗಿಲ್ಲ, ಇದು ಕ್ವಶನ್ನ ಜಾಸ್ತಿ ನಾವು ನೋಡಿವಲ್ಲ, ಇದು ಒಂದು ಕ್ವಶನ್ ಡಿಫ್ರೆಂಟ್ ಐತಿ, ಅದಕ್ಕೆ ಇದನ್ನು ಸ್ವಲ್ಪ ಬರ್ಕೊಂಡು ಇಟ್ಕೊಂಡ್ಬಿಡ್ರಿ, ಅನುಕೂಲ ಆಗ್ತೈತಿ. ಹೌದಾ? ಅಂದ್ರೆ ಪರಿಕಲ್ಪನೆ ಮತ್ತು ಪರಿವರ್ತಿಸುವಿಕೆ ಆಗೋದಿಲ್ಲ, ಪರಿವರ್ತನೆ ಮತ್ತು ಕೇಂದ್ರೀಕರಣ ಆಗೋದಿಲ್ಲ, ಏಕಾಗ್ರತೆ ಮತ್ತು ಸಂಭಾಷಣೆ ಅಲ್ಲ, ಸಂರಕ್ಷಣೆ ಮತ್ತು ಸಾಗಾಣಿಕೆ. ಪ್ರಾಥಮಿಕ ಹಂತದ ಗಣಿಕೆಯಲ್ಲಿ ಮಾಪನ ಪರಿಕಲ್ಪನೆಯ ಬೆಳವಣಿಗೆ ಎದರ ಮೇಲೆ ಅವಲಂಬಿಸಿದೆ ಅಂತಂದ್ರೆ ಸಂರಕ್ಷಿಸುವಿಕೆಯ ಮೇಲೆ ಮತ್ತು ಸಾಗಾಣಿಕೆಯ ಮೇಲೆ ಅವಲಂಬಿಸಿದೆ ಅಂತಕ್ಕಂಥದ್ದು ಪ್ರಶ್ನೆ ಆದ. ಇನ್ ನೆಕ್ಸ್ಟ್ ಕ್ವಶನ್, ಶಿಕ್ಷಕರು ಒಂದು ಬೋಧನಾ ಸನ್ನಿವೇಶದಲ್ಲಿ ಒಂದು ಹಾಳೆಯ ಹಲವು ತುಂಡುಗಳನ್ನು ಮತ್ತು ದಾರವನ್ನು ವಿದ್ಯಾರ್ಥಿಗಳಿಗೆ ನೀಡಿ ಅದನ್ನು ಎರಡು ಭಾಗಗಳಾಗಿ ವಿಂಗಡಿಸುವಂತೆ ಸೂಚಿಸುತ್ತಾರೆ. ನೋಡ್ರಿ, ಈ ಬೋಧನಾ ಸನ್ನಿವೇಶದಲ್ಲಿ ಶಿಕ್ಷಕರು ಬಳಸ್ತಕ್ಕಂಥ ಫೈ ಮಾದರಿ, ಐದು ಇ ಅಂದ್ರೆ ಫೈ ಮಾದರಿ ಬರ್ತಾವರ, engage, explore, explain, elaborate and evaluation ಅಂತಕ್ಕಂಥ ಒಂದು ಐದು ಸಿದ್ಧಾಂತಗಳ ಮೇಲೆ ಫಿಕ್ಸ್ ಒಂದು ಕ್ವಶನ್ ಹೇಳಿನಲ್ಲ, ಇವು ಕೆಲವೊಂದಿಷ್ಟು ಬಂದೇ ಬರ್ತಾವು, ಬರೀತಾವು. ಪಾಠ ಯೋಜನೆ, ಪಾಠ ಟಿಪ್ಪಣಿ, ಘಟಕ ಯೋಜನೆ, ಆಮೇಲೆ ಇವು ಪಠ್ಯಪುಸ್ತಕ ಹೆಂಗಿರ್ತದ, ಪಠ್ಯಪುಸ್ತಕ ಗಣಿತದ ಪಠ್ಯಪುಸ್ತಕ ಹೆಂಗಿರ್ಬೇಕು, ಪಠ್ಯಪುಸ್ತಕದ ಲಕ್ಷಣಗಳು ಇದು ಯಾವುದು ಸರಿ, ಇದು ಯಾವ್ದು ತಪ್ಪು, ಹ್ಞೂ ಇವು ಇರತಾವ ಇವು. ನೋಡ್ರಿ, ಫೈ ಕಲಿಕಾ ಮಾದರಿ ಅಂದ್ರೆ ತೊಡಗಿಸಿಕೊಳ್ಳುವುದು ಅಂದ್ರೆ ಯಾವುದೋ ಟೀಚರ್ ಒಂದು ಟಾಪಿಕನ್ನು ಹೇಳಕತ್ತಾನ, ಆ ಒಂದು ಟಾಪಿಕನ್ನು ಹೇಳೋ ಮುಂದೆ ಮಕ್ಕಳಿಗೊಂದು ಚಟುವಟಿಕೆಯನ್ನು ಮಾಡಕ್ಕೆ ಕೊಟ್ಟಾನವ. ಆ ಚಟುವಟಿಕೆಯನ್ನು ಮಾಡಕ್ಕೆ ಕೊಟ್ಟಿಂದ ಮಕ್ಕಳು ಅದನ್ನು ಮಾಡಿ, ಹೌದಾ, ಏನೋ ದಾರ ಕೊಟ್ಟಾನ, ಹಾಳೆ ಕೊಟ್ಟಾನ, ಎಲ್ಲದನ್ನು ಮಾಡ್ರಿ, ಭಾಗಗಳನ್ನಾಗಿ ವಿಂಗಡಿಸುವಂತೆ, ಅದನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸುವಂತೆ ಸೂಚನೆ ಕೊಟ್ಟಾನ, ಎಲ್ಲಾನು ಕೊಟ್ಟಾನ. ಕೊಟ್ಟಿದ್ ಕೊಟ್ಟಾನ ಯಾಕವ ಶಿಕ್ಷಕ? ಮಕ್ಕಳಿಗೆ ಆ ಪಾಠದಲ್ಲಿ ತೊಡಗಿಸಿಕೊಳ್ಬೇಕವ. ತೊಡಗಿಸಿಕೊಳ್ಳಾಕ ಏನು ಮಾಡಾಕತ್ತಾನ, ಈ ಒಂದು ಸನ್ನಿವೇಶವನ್ನು ಮಕ್ಕಳಿಗೆ ಶಿಕ್ಷಕ ಆದವನು ಅಲ್ಲಿ ಕಲ್ಪಿಸಿದ್ದಾನೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತೈತಿ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಫೈ ಮಾದರಿಯ ಮೊದಲ ಹಂತ, ಹೌದಾ, ಫಸ್ಟ್ ಆಪ್ಷನ್. ಇನ್ನು ಮುಂದಿನ ಪ್ರಶ್ನೆ, ಪ್ರಾಯೋಗಿಕ ಕಲಿಕಾ ಚಕ್ರದಲ್ಲಿ ಗುಂಪಿನ ಸದಸ್ಯರು ಪರಸ್ಪರ ಅನುಭವ ಹಂಚಿಕೊಂಡು ವ್ಯವಸ್ಥಿತವಾಗಿ ಪರೀಕ್ಷಿಸುವ ಹಂತ. ಕ್ವಶನ್ ಓದ್ರಿ ಒಂದ್ಸಲ, ಯಾಕಂದ್ರೆ ಈ ಇದ್ರಾಗ ಒಂದು ಕ್ವಶನ್ ಬಂದೇ ಬರ್ತೈತಿ. ಪ್ರಾಯೋಗಿಕ ವಿಧಾನದ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ. ಪ್ರಾಯೋಗಿಕ ಕಲಿಕಾ ಚಕ್ರದಲ್ಲಿ ಗುಂಪಿನ ಸದಸ್ಯರು ಪರಸ್ಪರ ಅನುಭವವನ್ನು ಹಂಚಿಕೊಂಡು ವ್ಯವಸ್ಥಿತವಾಗಿ ಪರೀಕ್ಷಿಸುವ ಹಂತ. ಲಾಸ್ಟಿಗೆ ವ್ಯವಸ್ಥಿತವಾಗಿ ಪರೀಕ್ಷೆ ಮಾಡಕತ್ತಾರ ಅವರು, ಅನುಭವಿಸುವುದಲ್ಲ, ಪ್ರದರ್ಶಿಸುವುದಲ್ಲ, ಹೌದಾ, ಸಾಮಾನ್ಯೀಕರಿಸುವುದಲ್ಲ, ಪ್ರಕ್ರಿಯಿಸುವುದು. ಯಾಕಂತಂದ್ರ ಅವರೆಲ್ಲರೂ ಕೂಡ್ಯಾರ, ಹೌದಾ, ಎಲ್ಲ ಮಕ್ಕಳು ಕುಡ್ಕೊಂಡು ಏನು ಮಾಡಕತ್ತಾರ, ಆ ಒಂದು ಗುಂಪಿನಲ್ಲಿ ಪರಸ್ಪರ ಅನುಭವವನ್ನು ಹಂಚ್ಕೊಳ್ಳಾಕತ್ತಾರ, ಪ್ರಕ್ರಿಯೆ ಮಾಡಕತ್ತಾರ. ಅಲ್ಲಿ ಪ್ರಕ್ರಿಯೆಸುವುದು ನಡೆದ, ಅನುಭವಿಸುವುದು ನಡೆದಿಲ್ಲ, ಪ್ರದರ್ಶನ ಅಂತೂ ಮಾಡಕತ್ತಿಲ್ಲ, ಯಾಕಂದ್ರೆ ಆಟೋಮೆಟಿಕ್ ರಾಂಗ್ ಆಗ್ತೈತಿ. ಪ್ರದರ್ಶನ ಮಾಡೋದಂದ್ರೆ ಇನ್ನೊಬ್ಬರಿಗೆ ತೋರ್ಸೋದಾಗ್ತೈತಿ. ಇನ್ನು ಸಾಮಾನ್ಯೀಕರಿಸೋದು ನಂತರ ಲಾಸ್ಟ್ ಅದು, ಹೌದಾ. ನಂತರ ಇಲ್ಲಿ ಮಕ್ಳು ಏನು ಮಾಡಕತ್ತಾರ, ವ್ಯವಸ್ಥಿತವಾಗಿ ಪರೀಕ್ಷಿಸುವಂತಂದ್ರೆ ಒಬ್ರಿಗೊಬ್ರು ಅವರು ಪ್ರಕ್ರಿಯಿಸುವುದರಿಂದ ಏನಾಗ್ತೈತಿ, ಅಲ್ಲಿ ಹೆಚ್ಚಾನೆಚ್ಚ ವ್ಯವಸ್ಥಿತವಾಗಿ ಪರೀಕ್ಷಿಸ್ತಕ್ಕಂಥ ಅಂತ ಸೂಕ್ತವಾಗಿ ನಡೀತೈತಿ. ಇಲ್ಲಿ ಏನು ಮಾಡಕತ್ತಾರ ಮಕ್ಕಳು ಅಂತಂದ್ರೆ ಪರಿ ಪ್ರಕ್ರಿಯಿಸುವುದು ಎಂತಕ್ಕಂಥದ್ದು ಸೂಕ್ತವಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಯು ನಿಯಮವನ್ನ ಬಳಸಿ ಹೆಚ್ಚು ಉದಾಹರಿಸುತ್ತಾನೆ, ಇದು ಹೊಂದಿರತಕ್ಕಂಥ ನಿರ್ದಿಷ್ಟ ಉದ್ದೇಶ ಯಾವುದು? ನೆನ್ಪಿಟ್ಕೋರಿ.
ವಿದ್ಯಾರ್ಥಿಯು ನಿಯಮವನ್ನು ಬಳಸಿ ಹೆಚ್ಚು ಉದಾಹರಿಸ ಉದಾಹರಣೆಯನ್ನು ಕೊಡಾಕತ್ತಾನ. ಅಂದ್ರೆ ಯಾವುದೋ ಒಂದು ನಿಯಮವನ್ನು ಇಟ್ಟುಕೊಂಡು ಮಗು ಏನು ಮಾಡಾಕತ್ತೈತಿ, ಅದನ್ನು ಹೆಚ್ಚೆಚ್ಚು ಉದಾಹರಣೆಗಳನ್ನು ಕೊಡಾಕತ್ತೈತಿ, ಹೌದಾ? ಇದನ್ನ ಏನು ಮಾಡ್ತೈತಿ ಅಂತಂದ್ರೆ, ಅಂದ್ರೆ ಗುರುತ್ವಾಕರ್ಷಣೆಯ ನಿಯಮವನ್ನು ಎಕ್ಸಾಂಪಲ್ ಭಾಳ ಚಂದ ಅಂತಂದ್ರೆ ಗುರುತ್ವಾಕರ್ಷಣೆಯ ನಿಯಮವನ್ನು ಮಗು ಶಾಲೆಯಲ್ಲಿ ಕಲ್ತದ, ಅದಕ್ಕೆ ಸಂಬಂಧಪಟ್ಟಂತೆ ಅದು ಹೆಚ್ಚೆಚ್ಚು ಉದಾಹರಣೆಗಳನ್ನ ಮೇಲಿರ್ತಕ್ಕಂಥ ಕಲ್ಲು ಕೆಳಗೆ ಬಿತ್ತ ದಪ್ಪನ ಹಿಂಗೆ ಮ್ಯಾಲೆ ಎಸೆದ್ರೆ ಕೆಳಗೆ ಬರ್ತಾವ, ಯಾವುದೇ ಒಂದು ವಸ್ತು ಮೇಲೆ ಎಸೆದ್ರೆ ಕೆಳಗೆ ಭೂಮಿಗೆ ಗುರುತ್ವಾಕರ್ಷಣ ಬಲ ಇರೋದ್ರಿಂದ ಅದು ಕೆಳಗೆ ಬರ್ತಾವ ಅಂತಕ್ಕಂಥದ್ದನ್ನ ಉದಾಹರಣೆಗಳ ಮೂಲಕ ಏನು ಮಾಡಾಕತ್ತಾನ ಮಗು ಫಸ್ಟಿಗೆ ಕಲ್ತಾನ, ಕಲ್ತಿದ್ದನ್ನು ಹೆಚ್ಚು ಏನು ಮಾಡಕತ್ತಾನ ಉದಾಹರಣೆಗಳನ್ನ ಕೊಡಾಕತ್ತಾನ ಅಂತಂದ್ರೆ ಅದು ಗ್ರಹಿಕೆ, ಅಷ್ಟು ಚೆನ್ನಾಗಿ ಮಗು ಗ್ರಹಿಕೆ ಮಾಡೈತಿ ಅಂತರ್ಥ. ಸ್ಮರಣೆ ಅನ್ವಯ ಆಗೋದಿಲ್ಲ. ಅನ್ವಯ ಅಂದ್ರೆ ನಿತ್ಯ ಜೀವನದಲ್ಲಿ ಬಳಕೆ ಆಗೋದು, ಹೌದಾ? ಅನ್ವಯ ಅಂತಂದ್ರೆ ಆ ಮಗು ಕಲ್ತಿದ್ದನ್ನು ಏನು ಮಾಡಬೇಕು, ತನ್ನ ಒಂದು ಬದುಕಿನಲ್ಲಿ ಆಮೇಲೆ ಆ ಒಂದು ಪಾಠದಿಂದ ಆತನ ಒಂದು ಮುಂದಿನ ಒಂದು ಓದಿಗಾಗಿ ಎಂಥ ಒಂದು ಅವ ಅನ್ವಯ ಮಾಡ್ತಾನ ಅಂತಕ್ಕಂಥದ್ದು. ಇನ್ನು ಸೃಷ್ಟಿಸುವುದಂತಂದ್ರೆ ಹೊಸದಾಗಿ ಅವ ಏನ ತನ್ನಲ್ಲಿರ್ತಕ್ಕಂಥ ವಿಚಾರಗಳನ್ನ ಹೊರಹೊಮ್ಮಸಾಕತ್ತಾನ ಅದು ಆಗ್ತೈತಿ. ಇನ್ನು ಸ್ಮರಣೆ ಅಂದ್ರೆ ನೆನಪು ಮಾಡ್ಕೊಳ್ಳೋದು. ಇಲ್ಲಿ ಗ್ರಹಿಕೆ ಅಂತಕ್ಕಂಥದ್ದು ಭಾಳ, ಯಾಕಂದ್ರೆ ವಿದ್ಯಾರ್ಥಿ ನಿಯಮವನ್ನು ಬಳಸಿ ಹೆಚ್ಚು ಉದಾಹರಣೆ ಉದಾಹರಿಸುತ್ತಾನೆ, ಉದಾಹರಣೆ ಕೊಡಾಕತ್ತಾನ, ಉದಾಹರಣೆ ಕೊಡಾಕತ್ತಾನ ಅಂತಂದ್ರೆ ಅವ ಆ ಒಂದು ಪಾಠದ ಬಗ್ಗೆ ಹೆಚ್ಚು ಗ್ರಹಿಕೆಯನ್ನ ಹೊಂದಿದ್ದಾನೆ ಅಂತಕ್ಕಂಥದ್ದು ಅರ್ಥ. ನೆಕ್ಸ್ಟ್ ಕ್ವಶನ್, ಗಣಿತ ಕಲಿಕೆಗೆ ಸಂಬಂಧಿಸಿದಂತೆ ನೈಜ ಹೇಳಿಕೆ. ಗಣಿತ ಕಲಿಕೆಗೆ ಸಂಬಂಧಿಸಿದಂತೆ ನೈಜ ಹೇಳಿಕೆ ಅಂತಂದ್ರೆ ಗಣಿತ ಕಲಿಕೆಯಲ್ಲಿ ಬಾಲಕಿಯರು ಹೆಚ್ಚಿನ ಗಮನ ನೀಡಬೇಕು, ಏಕೆಂದರೆ ಅವರು ಗಣಿತದಲ್ಲಿ ದುರ್ಬಲರಾಗಿರುತ್ತಾರೆ. ನೋಡ್ರಿ ಕ್ವಶನ್ ಎಷ್ಟು ಚಂದ ಐತಿ ನೋಡ್ರಿ ಇದು ಕ್ವಶನ್. ಇದು ಓದ್ಲಿಕ್ಕಂದ್ರೂ ಯಾರು ಬೇಕಾದರೂ ಉತ್ತರ ಹಾಕ್ಬೋದು, ಆದ್ರೆ ನಮ್ಮಲ್ಲಿ ಮೊದಲು ಕ್ವಶನ್ ಏನಕ್ಕೆ ಅನ್ನ ಅದು ಗೊತ್ತಿರಬೇಕು. ಪ್ರಶ್ನೆಯನ್ನು ಒಮ್ಮೆ ತಾಳ್ಮೆಯಿಂದ ಓದಬೇಕು. ಗಣಿತ ಕಲಿಕೆಗೆ ಸಂಬಂಧಿಸಿದಂತೆ ಸಂಬಂಧಿಸ ಹೌದಾ ಸಂಬಂಧಿಸಿದಂತೆ ನೈಜ ಹೇಳಿಕೆ ಅಂದ್ರೆ ಒಂದು ಸಂಬಂಧಿಸ ಸಂಬಂಧಿಸಿರ್ತಕ್ಕಂಥ ಹೇಳಿಕೆ ಐತಿ, ಮೂರು ಹೇಳಿಕೆಗಳು ಸಂಬಂಧಿಸಿಲ್ಲ ಅಂತ ಅರ್ಥ. ಅಂದ್ರೆ ಹಿಂಗೆ ಕೇಳ್ತಾನ, ಒಂದು ಸಂಬಂಧಿಸಿದ, ಒಂದು ಸಂಬಂಧಿಸದ. ಪ್ರಶ್ನೆ ಎಲ್ಲಿ ಕೇಳೋಣ, ಒಂದು ಸಂಬಂಧಿಸೈತಿ ಅಂತ ಕೇಳೋಣ. ಅಂದ್ರೆ ಒಂದೇ ಒಂದು ಸಂಬಂಧಿಸೈತಿ, ಮೂರು ಸಂಬಂಧಿಸಿಲ್ಲ. ಒಂದೇ ಆಪ್ಷನ್ ಅಂತೂ ಆಟೋಮೆಟಿಕ್ ಆಗಿ ರಾಂಗ್ ಆಗೇ ಆಗ್ತೈತಿ. ಯಾಕಂದ್ರೆ ಗಣಿತ ಕಲಿಕೆಯಲ್ಲಿ ಬಾಲಕಿಯರು ಹೆಚ್ಚಿನ ಗಮನ ಕೊಡಬೇಕು, ಏಕೆಂದರೆ ಅವರು ಗಣಿತದಲ್ಲಿ ದುರ್ಬಲರಾಗಿರುತ್ತಾರೆ. ರಾಂಗ್. ಯಾರು ದುರ್ಬಲರಾಗ ಅವ್ರಿಗೆ ದುರ್ಬಲ ಅಂದ್ರೆ ನಾವೇ ದುರ್ಬಲರಾಗ್ಬಿಡ್ತೀವಿ. ಎಸ್, ಗಣಿತವು ಒಂದು ವಿಶೇಷ ವಿಷಯವಾಗಿದ್ದು ಕೆಲವ ಕೆಲವರಿಗೆ ಯಾಕ ಎಲ್ಲರಿಗೂ ಬರ್ಬೇಕು ಅದು. ಕೆಲವರಿಗೆ ಅಂತಕ್ಕಂಥದ್ದು ವರ್ಡ್, ಒಂದೊಂದು ವರ್ಡ್ ನಮ್ಮ ಕಲಿಸ್ತದ ನೆನ್ಪಿಟ್ಟುಕೋರಿ. ಕೆಲವೊಂದಿಷ್ಟು ಟಿ ಇ ಟಿನ್ಯಾಗ ಪಾಸಿಟಿವ್ ವರ್ಡ ನೆಗೆಟಿವ್ ವರ್ಡ್ ಭಾಳ ಮುಖ್ಯ, ಹೌದಾ? ನೆಕ್ಸ್ಟ್ ಇದನ್ನು ಎರಡನೇದು ಆಟೋಮೆಟಿಕ್ ಆಗಿ ರಾಂಗ್ ಆಗ್ತೈತಿ. ಅನೌಪಚಾರಿಕ ಶ್ರೇಣಿ ಹಂತ ಔಪಚಾರಿಕ ಗಣಿತಕ್ಕಿಂತ ಕೆಳಮಟ್ಟದ, ಕೆಳಮಟ್ಟದ ಅಂತಕ್ಕಂಥದ್ದು ಶಬ್ದನೂ ಆಟೋಮೆಟಿಕ್ ಆಗಿ ರಾಂಗ್ ಆಗ್ತೈತಿ, ಹೌದಾ? ಗಣಿತವನ್ನು ಪ್ರತಿಯೊಬ್ಬರೂ ಕಲಿಯಬಹುದು ಮತ್ತು ಗಣಿತ ಕಲಿಕೆಯನ್ನು ಮುಂದುವರಿಸಬಹುದು. ಹಂಡ್ರೆಡ್ ಪರ್ಸೆಂಟ್ ಏನೈತೆ ಪ್ರಶ್ನೆನಾಗ, ಹೌದಾ? ಸೆಂಟೆನ್ಸ್ ಮೂರು ನೆಗೆಟಿವ್ ಅದ ಅಂತ ಗೊತ್ತಾಯಿತು. ಮೂರು ನೆಗೆಟಿವ್ ಅದಾವ ಅಂದ್ರೆ ಒಂದು ಪಾಸಿಟಿವ್ ಐತಿ, ಒಂದು ಪಾಸಿಟಿವ್ ಐತಿ ಅಂದ್ರೆ ಅದೇ ಸರಿಯಾಗಿರ್ತಕ್ಕಂಥ ಉತ್ತರ ಆಗೇ ಆಗ್ತೈತಿ. ಅದು ತಿಳಿದ್ರು ಓಕೆ, ತಿಳಿಲಿಕ್ಕೂ ಓಕೆ, ಹೌದಾ? ಆದ್ರೆ ಮೂರು ನೆಗೆಟಿವ್ ಅದಾವ, ಅದು ಒಂದು ಪಾಸಿಟಿವ್ ಐತಿ, ಅದೇ ಉತ್ತರ ಆಗ್ಬೇಕಲ್ಲ. ಗಣಿತವನ್ನು ಎಲ್ಲರೂ ಕಲಿಯಬಹುದು, ಎಲ್ಲರೂ ಮುಂದುವರಿಸಬಹುದು. ಇದೇ ಆಗಿರ್ತಕ್ಕಂಥ ಇದು ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಸಂಖ್ಯೆ ನಾಲ್ಕು. ಗಣಿತ ಕಲಿಕೆಗೆ ಸಂಬಂಧಿಸಿದ ನೈಜ ಹೇಳಿಕೆ ಯಾವುದಂತಂದ್ರೆ ಗಣಿತವನ್ನು ಪ್ರತಿಯೊಬ್ಬರು ಕಲಿಯಬಹುದು ಎಂತಕ್ಕಂಥದ್ದು. ಇಲ್ಲಿ ನೋಡ್ರಿ ಹೆಂಗೈತಿ, ವಿವರಿಸುವುದು, ಅಭ್ಯಸಿಸುವುದು, ಹೌದಾ? ಅಂದ್ರೆ ವಿವರಿಸುವುದಕ್ಕೆ ಇಲ್ಲೇನಾಗೈತಿ, ಅಭ್ಯಾಸ ಅಭ್ಯಾಸ ಮಾಡುವುದು. ಈ ಒಂದು ಅಂದ್ರೆ ಬರ್ತಾವಲ್ಲ, ವಿವರಿಸುವುದು, ಸ್ಮರಿಸುವುದು, ಅನ್ವಯಿಸುವಿಕೆ ಬರ್ತಾ ಹೋಗ್ತಾವ. ನಾವು ಅದನ್ನು ಒಂದೊಂದಾಗಿ ಅಧ್ಯಯನ ಮಾಡ್ಕೋತ ಹೋಗ್ತೀವಿ, ಹೌದಾ? ವಿವರಿಸುವುದು ಎದಕ್ಕೆ ಸಂಬಂಧಪಟ್ಟದ? ಅಭ್ಯಾಸ ಮಾಡೋದಕ್ಕೆ ಸಂಬಂಧಪಟ್ಟೈತಿ. ಟೀಕಿಸುವುದು ಅಥವಾ ವಿಮರ್ಶಿಸುವುದು ಎದಕ್ಕೆ ಸಂಬಂಧಪಟ್ಟದ ಅಂತಂದ್ರೆ ಮೌಲ್ಯೀಕರಿಸುವಿಕೆ. ಯಾಕಂದ್ರ ಅಲ್ಲಿ ಮಗು ಮೌಲ್ಯೀಕರಿಸಾಕತ್ತದ, ಇದು ಇದು ಸರಿಯಾದೋ ಅಥವಾ ಇದು ತಪ್ಪಾದೋ ಎಲ್ಲವನ್ನ ಕಲ್ತಿಂದ ಮಗು ಏನು ಮಾಡಕತ್ತಾನ, ಅದನ್ನ ವಿಮರ್ಶೆ ಮಾಡಕತ್ತಾನ ಅಂದ್ರೆ ಅದನ್ನ ಮೌಲ್ಯೀಕರಿಸುವಿಕೆಗೆ ಸಂಬಂಧಪಟ್ಟೈತಿ. ಟೀಕಿಸುವುದು ಅಥವಾ ವಿಮರ್ಶಿಸುವುದು ಎದಕ್ಕೆ ಸಂಬಂಧಪಟ್ಟದಂತಂದ್ರೆ ಆ ಒಂದು ಮೌಲ್ಯೀಕರಿಸುವಿಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಿದೆ. ಬತ್ ನೋಡ್ರಿ, ಮತ್ತೆ ಇವು ಬರಬೇಕು, ಇವು ಇರ್ಲಿಕ್ಕೆ ನಡೆಯೋದನ್ನಲ್ಲ ಟಿ ಇ ಟಿ. ನಿಗಮನ ಬೋಧನಾ ವಿಧಾನ ಒಳಗೊಂಡಿರುವ ತಂತ್ರ. ನಿಯಮದಿಂದ ಉದಾಹರಣೆಗಳ ಕಡೆಗೆ ನಿಗಮನ ಬಂತು, ನಿಯಮದಿಂದ ಉದಾಹರಣೆ, ಅನುಗಮನ ಬಂತು, ಉದಾಹರಣೆಗಳಿಂದ ನಿಯಮದೆಡೆಗೆ. ಎಷ್ಟು ಮಜಾ ಐತೆ ನೋಡ್ರಿ ಇದು ಅನುಗಮನ ನಿಗಮನ. ಬಳಬಳತನ ಬ ಬಾಯಾಗಿರ್ತಾವು. ಅನುಗಮನ ನಿಗಮನ, ಅನುಗಮನ ನಿಗಮನ. ಯಾವುದೇ ಒಂದು ಸಮತಲದ ಮೇಲೆ ಉರುಳುತ್ತಿರುವ ಚೆಂಡು ಸ್ವಲ್ಪ ಸಮಯದ ನಂತರ ಸ್ಥಿರಗೊಳ್ಳುತ್ತದೆ. ಈ ಹೇಳಿಕೆಯನ್ನು ಪ್ರತಿನಿಧಿಸುವ ವಿಷಯಾಂಶ ವರ್ಗ. ನೋಡಿ ಎಷ್ಟು ಮಜಾ ಐತಿ ಕ್ವಶನ. ಯಾವುದೇ ಒಂದು ಸಮತಲದ ಮೇಲೆ ಉರುಳುತ್ತಿರುವ ಚೆಂಡು ಸ್ವಲ್ಪ ಸಮಯದ ನಂತರ ಸ್ಥಿರಗೊಳ್ತೈತಿ. ನೋಡ್ರಿ, ಪರಿಕಲ್ಪನೆನೋ, ಸಾಮಾನ್ಯೀಕರಣನೋ, ತಥ್ಯನೋ ಅಲ್ಲ, ಇದು ಒಂದು ವಿಧಾನ. ಎಂಥ ಒಂದು ವಿಧಾನ ಅಂತಂದ್ರೆ ಇಲ್ಲಿ ಯಾವುದೇ ಒಂದು ಚೆಂಡು ಸಮತ ಯಾವುದೇ ಒಂದು ಸಮತಲದ ಮೇಲೆ ಉರುಳುತ್ತಿರುವ ಚೆಂಡು ಸ್ವಲ್ಪ ಸಮಯದ ಮೇಲೆ ಸ್ಥಿತ್ಯಂತರಗೊಳ್ಳುತ್ತದೆ ಅಥವಾ ಸ್ಥಿರಗೊಳ್ಳುತ್ತದೆ. ಈ ಹೇಳಿಕೆಯನ್ನು ಪ್ರತಿನಿಧಿಸ್ತಕ್ಕಂತಹ ವಿಷಯಾಂಶದ ವರ್ಗ ಅಂತಂದ್ರೆ ಒಂದು ವಿಧಾನ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಶಿಕ್ಷಕರು ತರಗತಿಯಲ್ಲಿ ಪ್ರತಿ ಬೋಧನಾಂಶದ ಬಳಿಕ ಪ್ರಶ್ನಿಸುತ್ತಾರೆ. ಭಾಳ ಇವು ಇವು ಇದು ಇದು ಇರಬೇಕು, ಇವು ಇವು ಇರ್ಲಿಕ್ಕೆ ನಡೆಯಂಗಿಲ್ಲ ಟಿ ವಿ ಟಿ, ಇವು ಬರಬೇಕು ಕ್ವಶನ್ಗಳು. ಶಿಕ್ಷಕರು ತರಗತಿಯಲ್ಲಿ ಪ್ರತಿ ಬೋಧನಾಂಶದ ಬಳಿಕ ಪ್ರಶ್ನಿಸುತ್ತಾರೆ. ಇಲ್ಲಿ ಶಿಕ್ಷಕರು ಬಳಸಿದ ಮೌಲ್ಯಮಾಪನ ವಿಧ ನೋಡ್ರಿ, ಸಂಕಲನಾತ್ಮಕ ಮೌಲ್ಯಮಾಪನ ಅಲ್ಲ, ವರ್ಷಾಂತ್ಯ ಸೆಮೆಸ್ಟರ್ ವೈಸ್ ಮಾಡ್ಕೋತ ಹೋಗ್ತೀವಿ. ಸಮಗ್ರ ಅಂದ್ರೂ ಆಗೋದಿಲ್ಲ, ಸಾಪೇಕ್ಷ ಅಂದ್ರೂ ಮೊದಲು ಆಗೋದಿಲ್ಲ. ಯಾಕ? ರೂಪಣಾತ್ಮಕ ಮೌಲ್ಯಮಾಪನ ನೆನ್ಪಿಟ್ಕೋರಿ, ಫಾರ್ಮೇಟಿವ್ ಅಸೆಸ್ಮೆಂಟ್. ಶಿಕ್ಷಕ ಏನು ಮಾಡಕತ್ತಾರ, ಪಾಠವನ್ನು ಮಾಡಕತ್ತಾರ, ಪ್ರತಿ ಬೋಧನಾಂಶದ ಬಳಿಕ ಪ್ರಶ್ನೆಯನ್ನು ಮಕ್ಕಳಿಗೆ ಕೇಳಾಕತ್ತಾರ ಅಂದ್ರೆ ಮಗುವಿಗೆ ಎಂತಹ ಒಂದು ಮೌಲ್ಯಮಾಪನವನ್ನು ಶಿಕ್ಷಕರು ಇಲ್ಲಿ ಮಾಡಕತ್ತಾರ, ರೂಪಣಾತ್ಮಕ ಮೌಲ್ಯಮಾಪನ. ನೋಡ್ರಿ, ಹದಿನೈದು ಕ್ವಶನ್ ಬೋಧನಾಶಾಸ್ತ್ರದ ಮೇಲೆ ಕೇಳೋಣಂತಂದ್ರೆ ಹತ್ತರಿಂದ ಹನ್ನೆರಡು ಕ್ವಶನ್ಗಳಿಗೆ ನೀವು ಉತ್ತರವನ್ನು ಹಾಕೇ ಹಾಕ್ತೀರಿ. ಯಾಕಂದ್ರೆ ನಾವು ಒಂದು ಸಲ ಕ್ವಶನ್ಗೆ ತಾಳ್ಮೆಯಿಂದ ಅಲ್ಲಿ ಏನು ಕೇಳೋಣ, ಪ್ರಶ್ನೆಗೆ ನಾವು ಹೆಂಗೆ ಉತ್ತರ ಮಾಡಬೇಕು ಅಂತೇಳಿ ಒಂದು ಸ್ವಲ್ಪ ವಿಚಾರ ಮಾಡಿ ಅದಕ್ಕೆ ನೀವು ಆಪ್ಷನ್ಗಳನ್ನು ಓದಿದ್ರೆ ಆಟೋಮೆಟಿಕ್ಕಾಗಿ ನೀವು ಉತ್ತರವನ್ನು ಹಾಕೇ ಹಾಕ್ತೀರಿ. ಮ್ಯಾಕ್ಸಿಮಮ್ ಕ್ವಶನ್ಗಳು ಸರಿ ಸರಳ ಇರ್ತಾವ, ಎಲ್ಲೇ ಒಂದು ಎರಡು ಅಥವಾ ಮೂರು ಕ್ವಶನ್ಗಳು ಟಫ್ ಇರ್ತಾವೆ, ಅದಕ್ಕೆ ತಲೆ ಕೆಡ್ಸ್ಕೊಬೇಡ್ರಿ ನೀವು, ಹೌದಾ? ಎರಡು ಮೂರು ಕ್ವಶನ್ಗಳು ಟಫ್ ಅದಾವ ಅಂತ ಟೆನ್ಷನ್ ತಗೋದಕ್ಕಿಂತ ಬರ್ತಕ್ಕಂತಹ ಪ್ರಶ್ನೆಗಳನ್ನ ಚೆನ್ನಾಗಿ ಓದಿ ಅದಕ್ಕೆ ಆನ್ಸರನ್ನು ಹಾಕ್ರಿ. ಆರಾಮಾಗಿ ನೀವು ಏನು ಬೇಕಾದಂಗೆ ಟಿ ಇ ಟಿಯನ್ನು ಕ್ಲಿಯರ್ ಮಾಡೇ ಮಾಡ್ತೀರಿ. ಫಸ್ಟ್ ಟೈಮ್ ಯಾರು ಬರಾಕತ್ತಿರಲ್ಲ, ಒಂದು ಚೆಂದಾಗಿ ಕ್ವಶನ್ಗಳನ್ನು ಓದ್ಕೊರಿ. ಕ್ವಶನ್ ಏನು ಕೇಳೋಣ, ಅಲ್ಲಿರ್ತಕ್ಕಂಥ ಮುಂದಿನ ಉದ್ದೇಶ ಏನು, ಅದು ಎಂತಹ ಒಂದು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟೈತಿ, ಇಷ್ಟು ನಿಮಗೆ ಗೊತ್ತಿತ್ತಂದ್ರೆ ಆರಾಮಾಗಿ ಹಾಕಿ ಹಾಕ್ತೀರಿ. ಜಾಸ್ತಿ ಜಾಸ್ತಿ ಕ್ವಶನ್ಗಳನ್ನ ಫ್ರೇಮ್ ಮಾಡೋದು ಹೇಳಿನಲ್ಲ, ಮೇನ್ ಮೇನ್ ಟಾಪಿಕ್ ಒಂದು ಅನುಗಮನ ಪದ್ಧತಿ, ಒಂದು ನಿಗಮನ ಪದ್ಧತಿ, ಒಂದು ಮೌಲ್ಯಮಾಪನದ ಮೇಲೆ ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ಕಲಿಕಾ ಮೌಲ್ಯಮಾಪನ, ಕಲಿಕೆಗಾಗಿ ಮೌಲ್ಯಮಾಪನ, ಇಷ್ಟು ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್. ಇದನ್ನು ಬಿಟ್ಟರೆ ಮತ್ತೇನು ಕೇಳ್ತಾನ, ಗ್ರಹಿಕೆ, ಅನ್ವಯ, ಕೌಶಲ್ಯ ಇವುಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನ. ತದನಂತರ ಇದನ್ನು ಬಿಟ್ಟನಂತಂದ್ರೆ ಫೈ ಮಾದರಿಯ ಮೇಲೆ engage, explore, explain, elaborate and evaluation ಬಗ್ಗೆ. ಅಂದ್ರೆ ಕೆಲವೊಂದು ಸಲ ಏನು ಮಾಡ್ತಾನ, ಒಂದೊಂದು ಏನಂತ ಕೇಳ್ತಾನ. ಎಂಗೇಜ್ ಅಂತಂದ್ರೇನು, ತೊಡಗಿಸಿಕೊಳ್ಳುವೆ ಅಂತಂದ್ರೇನು, ಅನ್ವೇಷಣೆ ಅಂತಂದ್ರೇನು, ಹೌದಾ, ವಿಸ್ತರಿಸುವುದು ಅಂತಂದ್ರೇನು, ಮೌಲ್ಯಮಾಪನ ಅಂತಂದ್ರೇನು, ಪ್ರತಿ ಸಪ್ರೇಟಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನ. ಸರ್ ಸಪ್ರೇಟಾಗಿ ಕೇಳಿಲ್ಲ ಅಂತಂದ್ರೆ ಏನು ಮಾಡ್ತಾನ, ಹೊಂದಿಸಿ ಬರೀರಿ, ಎ ಪಾರ್ಟ್ ಬಿ ಪಾರ್ಟ್ ಕೊಡ್ತಾನ. ಎಂಗೇಜ್ ಅದಕ್ಕೆ ಹೊಂದಿಕೆ ಆಗ್ತೈತಿ, ಎಕ್ಸ್ಪ್ಲೋರ್ ಅದಕ್ಕೆ ಹೊಂದಾಣಿಕೆ ಆಗ್ತೈತಿ, ಈ ರೀತಿ ಕ್ವಶನ್ಗಳನ್ನ ಕೇಳ್ಕೊತ ಬರ್ತಾನ. ಇದನ್ನು ಬಿಟ್ಟರೆ ಮತ್ತೆ ಟಿ ಎಲ್ ಎಮ್ಗಳ ಮೇಲೆ ಗಣಿತದಲ್ಲಿ ಹೆಚ್ಚು ನಾವು ಅಂದ್ರೆ ಸಮುದಾಯ ಸಂಪನ್ಮೂಲಗಳಂತೆ ಬರ್ತವ, ಇದ್ರಾಗೂ ಭಾಳ ಸಲ ಕ್ವಶನ್ ಆಗ್ತಾವೆ, ನೆನ್ಪಿಟ್ಟುಕೋರಿ. ಆ ಸಮುದಾಯ ಸಂಪನ್ಮೂಲಗಳಂತಂದ್ರೆ ನಾವು ಆಜುಬಾಜು ನಮ್ಮ ಸುತ್ತಮುತ್ತಲು ದೊರೆಯತಕ್ಕಂಥ ಉಪಕರಣವನ್ನು ಬಳಕೆ ಮಾಡಿಕೊಂಡು ಹೆಂಗೆ ಮಕ್ಕಳಿಗೆ ಬೋಧನೆಯನ್ನು ಮಾಡ್ಬೋದು, ಅಥವಾ ವಿಜ್ಞಾನವನ್ನು ಬೋಧನೆ ಮಾಡೋ ಮುಂದೆ ನಾವು ಯಾವ ರೀತಿ ಪರಿಕಲ್ಪನೆಗಳನ್ನು ಮಕ್ಕಳಿಗೆ ಪ್ರಾಯೋಗಿಕವಾಗಿ ತಿಳಿಸ್ಬೇಕು, ಈ ಒಂದು ಮಕ್ಕಳ ಮನೋಧರ್ಮಕ್ಕನುಗುಣವಾಗಿ ಮಕ್ಕಳ ಮನಸ್ಸಿಗನುಗುಣವಾಗಿ ಶಿಶು ಕೇಂದ್ರಿತ ಮಾದರಿಯ ಮೇಲೆ ಹೆಚ್ಚಾನೆಚ್ಚು ಕ್ವಶನ್ಗಳು ಫ್ರೇಮ್ ಆಗ್ತಾವ. ಯಾಕಂತಂದ್ರೆ ಸದ್ಯದಲ್ಲಿರ್ತಕ್ಕಂಥ ಪದ್ಧತಿ ಹೆಂಗದ, ಶಿಶು ಕೇಂದ್ರಿತ ಪದ್ಧತಿ ಐತಿ. ಯಾಕಂದ್ರೆ ಮಗುವಿನ, ಹೌದಾ, ಶಿಕ್ಷಕನಿಂದ ಮಕ್ಕಳಲ್ಲ, ಮಕ್ಕಳಿಂದ ಶಿಕ್ಷಕರು, ಹೌದಾ, ಮಕ್ಕಳು ಶಿಕ್ಷ ಶಿಶು ಕೇಂದ್ರಿತ ಪದ್ಧತಿಯಲ್ಲೇ ಪ್ರತಿಯೊಬ್ಬ ಶಿಕ್ಷಕ ಏನು ಮಾಡಬೇಕು, ಬೋಧನೆಯನ್ನು ಮಾಡಬೇಕು. ಏನಿದೆಲ್ಲ ಬಾಯಲ್ಲಿಂದ ಸೆಂಟೆನ್ಸ್ ಹೇಳಾಕತ್ತೀನಲ್ಲ, ಪ್ರತಿಯೊಂದು ಸೆಂಟೆನ್ಸ್ ಮೇಲೇನೂ ಕ್ವಶನ್ ಆಗೈತಿ. ಡಿ ಟಿ ನೆನ್ಪಿಟ್ಕೋರಿ, ಪ್ರತಿಯೊಂದು ಸೆಂಟೆನ್ಸ್ನಾಗೂ ಪ್ರತಿಯೊಂದು ವಾಕ್ಯದ ಮೇಲೇನೂ ಪ್ರಶ್ನೆ ಆಗೈತಿ. ಇಷ್ಟೆಲ್ಲ ನಾ ಹೇಳ್ಕೊತ ಬಂದೆಲ್ಲ, ಪ್ರತಿಯೊಂದು ವಾಕ್ಯ ನೀವು ಬೇಕಾದಂಗೆ ಕ್ವಶನ್ ಪೇಪರ್ ತಕ್ಕೋದು ನೋಡ್ರಿ, ಏನಾದರೂ ಒಂದು ಶಿಶು ಕೇಂದ್ರಿತ ಮಾದರಿಯ ಮೇಲೆ ಕ್ವಶನ್ ಕ್ಯಾನ, ಶಿಕ್ಷಕ ಕೇಂದ್ರಿತ ಮಾದರಿಯ ಮೇಲೆ ಪ್ರಶ್ನೆ ಕ್ಯಾನ, ಹೌದಾ. ಅದನ್ನ ಬಿಟ್ಟನಂದ್ರೆ ಇದು ಕಲಿಕೆಯಲ್ಲಿ ಇಂದ್ರೆ ನಾವು ಸುತ್ತಮುತ್ತ ಬಳಸ್ತಕ್ಕಂಥ ಸಮುದಾಯ ಸಂಪನ್ಮೂಲಗಳಂತರೂ ಅದು. ಇನ್ನು ನಕ್ ನಂತರ ಏನು ಮಾಡ್ತಾನೆ, ಜಾಸ್ತಿ ಜಾಸ್ತಿ ಅಂತಂದ್ರೆ ಭಾಳ ಅಂತಂದ್ರೆ ಅನ್ವಯಿಸುವಿಕೆಯ ಮೇಲೆ ಕ್ವಶನ್ ಕೇಳ್ತಾನೆ. ಅಂದ್ರೆ ಅಪ್ಲೈಡ್ ಮೇಲೆ ನಾವು ಯಾವ ರೀತಿ ಕಲಿಕೆ ಮಕ್ಕಳನ್ನು ಕಲಿಸಿ ನಂತರ ಭವಿಷ್ಯಕ್ಕಾಗಿ ರೂಪಣೆಗೊಳಿಸ್ತೀವಿ ಈ ಒಂದು ವಿಷಯದ ಮೇಲೆ ಭಾಳ ಅಂತಂದ್ರೆ ಆರ್ ಟಿ ಆ್ಯಕ್ಟ್ ಮೇಲೆ, ಅದನ್ನು ಬಿಟ್ಟರೆ ಎರಡು ಸಾವಿರದ ಐದರ ಪಠ್ಯಕ್ರಮದ ಮೇಲೆ. ಇವು ಏನು ಮಾಡ್ತಾನೆ ಜಾಸ್ತಿ ಜಾಸ್ತಿ ಇಂತಹ ಒಂದು ಅಂದ್ರೆ ಒಂದು ತಲೆಗಿಟ್ಕೋರಿ, ನೀವೊಬ್ಬ ಶಿಕ್ಷಕರಿದ್ದೀರಿ, ನಾಳೆಗೆ ಮಕ್ಕಳಿಗೆ ಬೋಧನೆಯನ್ನು ಮಾಡಬೇಕು, ಹೆಂಗೆ ಹೆಂಗೆ ಬೋಧನೆ ಮಾಡಬೇಕು ಅನ್ನೋದನ್ನೇ ಬೋಧನಾ ಶಾಸ್ತ್ರ. ನೀವು ಹೆಂಗೆ ಬೋಧನೆ ಮಾಡ್ತೀರಿ, ಏನು ಬೋಧನೆ ಮಾಡ್ತೀರಿ, ಪ್ರತಿಯೊಂದು ಅಂಶನೂ ಇಲ್ಲಿ ಪ್ರಶ್ನೆಗಳು ಆಗೇ ಆಗ್ತವ. ಕಥನ ಪದ್ಧತಿ, ಉಪನ್ಯಾಸ ಪದ್ಧತಿ, ಹೌದಾ, ತದನಂತರ ಪ್ರಶ್ನೆ ಪತ್ರಿಕೆ, ನೀಲಿ ನಕಾಶೆ, ಇವೇ ಅಲ್ಲ ಬರತಕ್ಕಂಥದ್ದು, ಶಾಲೆಯಲ್ಲಿ ಬಳಸ್ತಕ್ಕಂಥದ್ದು ಇದೇ ಅಲ್ಲ ನಾವು. ಆಮೇಲೆ ನಂತರ ಮಕ್ಕಳ ಕ್ಷೇತ್ರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಮಗು ಹೆಂಗೈತಿ, ಯಾವ್ಯಾವ ಮಕ್ಕಳು ಹಿಂದುಳಿದಾರ, ಆ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ನಾವು ಏನು ಮಾಡ್ತೀವಿ, ನೈದಾನಿಕ ಪರೀಕ್ಷೆಯನ್ನು ತೆಗೆದುಕೊಳ್ತೀವಿ. ನಿಧಾನವಾಗಿ ಇರ್ತಕ್ಕಂಥ ಇರ್ತಕ್ಕಂಥ ಮಕ್ಕಳಿಗೆ ನಾವು ನೈದಾನಿಕ ಪರೀಕ್ಷೆ ಮಾಡ್ತೀವಿ. ಆಮೇಲೆ ಏನು ಮಾಡ್ತೀವಿ, ಪರಿಹಾರ ಬೋಧನೆ ಮಾಡ್ತೀವಿ. ಪರಿಹಾರ ಬೋಧನೆ ಮೇಲೆ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್, ನೈದಾನಿಕ ಪರೀಕ್ಷೆ ಮೇಲೆ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್. ಹ್ಞೂ ನೋಡ್ರಿ, ಎಲ್ಲ ಕ್ರೈಟೀರಿಯಾ ಮೇಲೆ ಕ್ವಶನ್ಗಳು ಈ ರೀತಿ ಫ್ರೇಮ್ ಮಾಡ್ಕೋತಾ ಬರ್ತಾನೆ. ಆರಾಮಾಗೋದ್ರಿ, ಚೆನ್ನಾಗಿ ಓದ್ರಿ, ಕ್ವಶನ್ಗಳು ಭಾಳ ಈಸಿ ಇರ್ತಾವ, ಏನೂ ಇಲ್ಲ. ಜಾಸ್ತಿ ಜಾಸ್ತಿ ಕ್ವಶನ್ ಪೇಪರ್ಗಳನ್ನ ರಿಪೀಟ್ ಮಾಡ್ಕೋರಿ. ರಿಪೀಟ್ ಮಾಡ್ಕೊಂಡು ನಿಮ್ಮ ಸಬ್ಜೆಕ್ಟ್ಗಳನ್ನ ಒಂದು ಸ್ವಲ್ಪ ರಿವಿಷನ್ ಮಾಡ್ಕೊಂಬಿಡ್ರಿ, ಆರಾಮಾಗಿ ನೀವು ಟಿ ಇ ಟಿಯನ್ನು ಕ್ಲಿಯರ್ ಮಾಡೇ ಮಾಡ್ತೀರಿ. ಎಸ್, ಇದೊಂಥರ ಓಪೋ ರೂಪಣಾತ್ಮಕ ಮೌಲ್ಯಮಾಪನ, ಹೌದಾ? ಓಕೆ, ಪ್ರಾಯೋಗಿಕ ವಿಧಾನ ವಿಧಾನವು ನೋಡ್ರಿ, ಪ್ರಾಯೋಗಿಕ ವಿಧಾನ ವಿಧಾನವು ಪ್ರದರ್ಶನ ಬೋಧನಾ ವಿಧಾನಕ್ಕಿಂತ ಹೆಚ್ಚು ಸೂಕ್ತ. ಹೌದು, ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ನೀವು ಸೈನ್ಸ್ ಕಲ್ಸಾಕತ್ತೀರಿ ಅಂತಂದ್ರೆ ಮಕ್ಕಳಿಗೆ ಪ್ರಾಯೋಗಿಕ ವಿಧಾನನೇ ಹೆಚ್ಚು ಸೂಕ್ತ. ಯಾಕ್ರಿ ಸರ? ಪ್ರಯೋಗವು ನಿರ್ವಹಿಸುತ್ತದೆ, ಪ್ರಯೋಗದಲ್ಲಿ ಅಂತರ್ಕ್ರಿಯೆ ನಡೆಯುತ್ತದೆ, ಪ್ರಯೋಗದಲ್ಲಿ ವಿದ್ಯಾರ್ಥಿಗಳು ಸ್ವ ಅನುಭವ ಪಡೆಯುತ್ತಾರೆ, ಇದು ವಿದ್ಯಾರ್ಥಿಗಳನ್ನ ಪ್ರಯೋಗದ ಸಂದರ್ಭದಲ್ಲಿ ಪ್ರೇರೇಪಿಸುತ್ತದೆ. ಒಂದ್ ತಲೆ ಇಟ್ಕೋರ, ಇವು ನಾಲ್ಕು ಆಪ್ಷನ್ಗಳು ಸರಿನೇ ಅದಾವ. ಪ್ರಯೋಗವು ನಿರ್ವಹಿಸಲ್ ನಿರ್ವಹಿಸಲ್ಪಡುತ್ತದೆ, ಪ್ರಯೋಗದಲ್ಲಿ ಅಂತರ್ಕ್ರಿಯೆನೂ ನಡೀತೈತಿ, ಪ್ರಯೋ ಇದು ವಿದ್ಯಾರ್ಥಿಗಳ ಪ್ರಯೋಗದ ಸಂದರ್ಭದಲ್ಲಿ ಪ್ರೇರೇಪಿಸ್ತದ. ಆದ್ರ ಈ ನಾಲ್ಕು ಆಪ್ಷನ್ಗಳಲ್ಲಿ ವಿದ್ಯಾರ್ಥಿ ಕೇಂದ್ರಿತ ಮಾರ್ಗ ಒಂದೈತಿ, ಹೌದಾ? ನೋಡ್ರಿ, ಶಿಶು ಕೇಂದ್ರಿತ ಮಾರ್ಗ ಸರ್ ಹೆಂಗ್ರಿ ಅಂತಂದ್ರೆ ಪ್ರಯೋಗದಲ್ಲಿ ವಿದ್ಯಾರ್ಥಿಗಳು ಸ್ವ ಅನುಭವವನ್ನು ಪಡಿತಾರೆ. ಹಂಡ್ರೆಡ್ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ನಾವು ಪ್ರಯೋಗದ ಮೂಲಕ ಈಗ ಫೋಟೋಸಿಂಥಸಿಸ್ ಬಗ್ಗೆ ನಾವು ಪಾಠ ಮಾಡೀವಿ ಅಂತಂದ್ರೆ, ಪತ್ರ ಹರಿತ್ ಅಂತಂದ್ರೇನು, ಮಕ್ಕಳಿಗೆ ಆ ಎಲ್ಲ ಒಂದು ಗಿಡಗಳ ಮೂಲಕ ಗಿಡಬಳ್ಳಿಗಳಲ್ಲಿ ನಾವು ಕರೆದುಕೊಂಡು ಪ್ರತ್ಯಕ್ಷವಾಗಿ ಆ ಒಂದು ವಿಧಾನಗಳನ್ನು, ಪರಿಸರದ ಒಂದು ಚಿತ್ರಣವನ್ನು ಮಕ್ಕಳಿಗೆ ಪ್ರತ್ಯಕ್ಷವಾಗಿ ತೋರಿಸ್ಬಿಟ್ವಿ ಅಂದ್ರೆ ಏನಾಗ್ತೈತಿ, ಅಲ್ಲಿ ಮಗು ಸ್ವತಃ ಅನುಭವವನ್ನು ಪಡಿತೈತಿ ಅಂತಕ್ಕಂಥದ್ದು. ನೋಡ್ರಿ, ಮೇಲ್ ಕ್ವಶನ್ ಏನ್ ಕೇಳೋಣ, ಪ್ರಾಯೋಗಿಕ ವಿಧಾನ ಬೋಧನಾ ವಿಧಾ ಪ್ರಾಯೋಗಿಕ ಬೋಧನಾ ವಿಧಾನವು ಪ್ರದರ್ಶನ ಬೋಧನಾ ವಿಧಾನಕ್ಕಿಂತ ಹೆಚ್ಚು ಸೂಕ್ತ. ಯಾಕಂತಂದ್ರೆ ಪ್ರಾಯೋಗಿಕ ಬೋಧನಾ ವಿಧಾನದಲ್ಲಿ ಮಕ್ಕಳು ಸ್ವಂತವಾಗಿ ಅನುಭವವನ್ನು ಪಡಿತಾರ ಮತ್ತು ಸ್ವಂತವಾಗಿ ಕಲಿತಾರ ಅನಿಸುತ್ತೆ. ಯಾಕಂದ್ರೆ ಪ್ರದರ್ಶನ ಅನ್ನೋದೇ ಬೇರೆ, ಹೌದಾ? ಪ್ರಾಯೋಗಿಕ ಅನ್ನೋದೇ ಬೇರೆ. ಎಷ್ಟು ಮಜಾ ಆಯ್ತು ನೋಡ್ರಿ ಕ್ವಶನ್, ಒಂದೇ ಒಂದು ವರ್ಡ್ನಾಗ ಡಿಫ್ರೆನ್ಸ್ ಐತೆ ಅಷ್ಟೇ. ಆದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಗ್ತೈತಿ, ಪ್ರಯೋಗವು ವಿದ್ಯಾರ್ಥಿಗಳು ಸ್ವ ಅನುಭವವನ್ನು ಪಡೆಯುತ್ತಾರೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಲಾಸ್ಟ್ ಕ್ವಶನ್, ಹಾಂ ಏನೈತಪ್ಪ ಎಲ್ಲೈತಿ, ಹಾಂ ಇಲ್ಲಿ ಅದ ಒಂದೂರ ಐವತ್ತನೇ ಕ್ವಶನ್. ಈ ಕೆಳಗಿನವುಗಳಲ್ಲಿ ಯಾವುದು ವಿಜ್ಞಾನ ಮೇಳಕ್ಕೆ ಸಂಬಂಧಿಸಿದ ಅಗತ್ಯ ಹೇಳಿಕೆ ಅಲ್ಲ? ಎಷ್ಟು ಮಜಾ ಆಯ್ತು ನೋಡ್ರಿ ಕ್ವಶನ್. ಭಾಳ ಹಿಂಗೆ ಭಾಳ ಒಂದೊಂದು ವರ್ಡ್ನು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಒಂದೇ ವರ್ಡ್ನಾಗ ನೆಗೆಟಿವ್ ಇತ್ತಂದ್ರೆ ಅಲ್ಲಿ ಕ್ವಶನ್ನೇ ನಾವು ತಪ್ಪು ತಪ್ಪು ಓದ್ಬಿಟ್ವಿ ಅಂದ್ರೆ ಆಟೋಮೆಟಿಕ್ ಆಗಿ ನಮ್ಮ ಆನ್ಸರ್ನೇ ತಪ್ಪಾಗಿ ಬಿಡ್ತಕ್ಕಂಥ ಚಾನ್ಸಸ್ ಸಾಧ್ಯತೆಗಳು ಭಾಳ ಇರ್ತಾವೆ. ಈ ಕೆಳಗಿನವುಗಳಲ್ಲಿ ಯಾವುದು ವಿಜ್ಞಾನ ಮೇಳಕ್ಕೆ ಸಂಬಂಧಿಸಿದ ಅಗತ್ಯ ಹೇಳಿಕೆ ಅಲ್ಲ? ಮೂರು ಅದಾವ, ಒಂದು ಅಲ್ಲ. ವಿಜ್ಞಾನದ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಉನ್ನತ ಆಸಕ್ತಿಯನ್ನು ಪ್ರೇರೇಪಿಸುವುದು ಹಂಡ್ರೆಡ್ ಪರ್ಸೆಂಟ್ ಒಂದೇದು ಸರಿ ಐತಿ. ವಿಜ್ಞಾನದ ಬಗೆಗಿನ ಹವ್ಯಾಸಗಳನ್ನು ಉತ್ತೇಜಿಸುವುದು ಎರಡನೇದು ಸರಿ ಐತಿ. ಯಾಕಂದ್ರೆ ಮಕ್ಕಳಲ್ಲಿ ವಿಜ್ಞಾನದ ಮೇಳಗಳಿಂದ ಹೆಚ್ಚೆಚ್ಚು ಹವ್ಯಾಸಗಳು ಬೆಳ್ಕೊತ ಹೋಗ್ತಾವ. ವೈಜ್ಞಾನಿಕ ಪ್ರತಿಭೆಯ ಮಕ್ಕಳನ್ನು ಪ್ರೇರೇಪಿಸುವುದು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಕೆಲವೊಂದಿಷ್ಟು ಮಕ್ಕಳು ನಮ್ಮ ತರಗತಿನಲ್ಲಿ ಪ್ರತಿಭಾವಂತ ಮಕ್ಕಳು ಭಾರಿ ಇರ್ತಾರೆ. ಅಂಥ ಮಕ್ಕಳನ್ನ ಗುರುತು ಮಾಡಕ್ಕೆ, ಅಂಥ ಮಕ್ಕಳನ್ನ ಗುರುತಿಸಾಕ ಇಲ್ಲಿ ವಿಜ್ಞಾನ ಮೇಳ ವೈಜ್ಞಾನಿಕ ಪ್ರತಿಭೆಯನ್ನು ಮಕ್ಕಳಲ್ಲಿ ಪ್ರೇರೇಪಿಸುವುದು ಹಂಡ್ರೆಡ್ ಪರ್ಸೆಂಟ್. ಒಂದು ಎರಡು ಮೂರು, ಮೂರಕ್ಕೆ ಮೂರು ಪಾಸಿಟಿವ್ ಸೆಂಟೆನ್ಸ್ ಅದಾವ ಅಂದ್ರೆ ಒಂದು ಸೆಂಟೆನ್ಸ್ ನೆಗೆಟಿವ್ ಐತಿ, ಅದೇ ಉತ್ತರ. ಕ್ವಶನ್ ಹಿಂಗೆ ವಿಚಾರ ಮಾಡ್ಬೇಕು ನಾವು, ಹೌದಾ? ಒಂದನೇದು ಸರಿ ಐತಿ, ಮಕ್ಕಳಿಗೆ ಏನು ಮಾಡ್ತೈತಿ ಅದು ಉನ್ನತ ಆಸಕ್ತಿಯನ್ನು ಮೂಡಿಸ್ತೈತಿ, ಹವ್ಯಾಸಗಳನ್ನ ಎರಡನೇದು ಮೂಡಿಸ್ತದ, ಮೂರನೇ ಆಪ್ಷನ್ ಪ್ರತಿಭೆ ಮಕ್ಕಳನ್ನು ಪ್ರೇರೇಪಿಸ್ತೈತಿ. ಮೂರು ಸರಿ ಅದಾವ ಅಂದ್ರೆ ನಾಲ್ಕನೇದು ಆಟೋಮೆಟಿಕ್ ಆಗಿ ರಾಂಗ್ ಆಗಿರ್ತೈತಿ, ಅದೇ ಆನ್ಸರ್ ಆಗಿರ್ತದ. ಪ್ರದರ್ಶನ ಫಲಕಗಳನ್ನು ಪ್ರದರ್ಶಿಸಲು ಉತ್ತೇಜಿಸುವುದು ನೋಡ್ರಿ, ಇಲ್ಲಿ ಪ್ರದರ್ಶನ ಫಲಕಗಳನ್ನು ಪ್ರದರ್ಶಿಸಲು ಉತ್ತೇಜಿಸುವುದು ಯಾಕೆ ರಾಂಗ್ ಆಗ್ತೈತಿ ಅಂದ್ರೆ, ಇವು ಮೂರರಲ್ಲಿ ಏನಾಗಿರ್ತೈತಿ, ಉನ್ನತ ಆಸಕ್ತಿಯನ್ನು, ಹವ್ಯಾಸವನ್ನು, ಪ್ರತಿಭೆಯನ್ನು ಮಕ್ಕಳಲ್ಲಿ ಡೆವಲಪ್ಮೆಂಟನ್ನು ತರಕತ್ತವ. ಇದರಿಂದ ಪ್ರದರ್ಶನ ಫಲಕಗಳನ್ನು ಪ್ರದರ್ಶಿಸುವುದರಿಂದ ಅಷ್ಟು ಡೆವಲಪ್ಮೆಂಟ್ ಆಗುವುದಿಲ್ಲ. ಇಲ್ಲಿ ವಿಜ್ಞಾನ ಮೇಳಕ್ಕೆ ಸಂಬಂಧಪಟ್ಟಂತೆ ಸಂಬಂಧಿಸಿದ ಅಗತ್ಯ ಹೇಳಿಕೆ ಯಾವುದು ಇಲ್ಲ ಅಂದ್ರೆ ಪ್ರದರ್ಶನ ಫಲಕವನ್ನು ಪ್ರದರ್ಶಿಸಲು ಉತ್ತೇಜಿಸುವುದು ಆಟೋಮೆಟಿಕ್ ಆಗುವುದಿಲ್ಲ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ ಎರಡನೇದು. ಹಿಂದೆ ಆಪ್ಷನ್ ಹಿಂದೆ ಮುಂದಾಗಿರ್ಬೇಕಷ್ಟೇ, ಬಟ್ ಸರಿಯಾಗಿರ್ತಕ್ಕಂಥ ಉತ್ತರ ಪ್ರದರ್ಶನ ಫಲಕಗಳನ್ನು ಪ್ರದರ್ಶಿಸಲು ಉತ್ತೇಜಿಸುವುದು ಎಂತಕ್ಕಂಥದ್ದು. ಓಕೆ, ಇಷ್ಟು ಪ್ರಶ್ನೆಗಳನ್ನ ನಾನು ನೆನ್ಪಿಟ್ಕೋರಿ. ಮತ್ತೇನು ಮಾಡೋಣ, ನಾಳೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಬಿಡುಮಂತ. ಅದನ್ನು ಬಿಡಿಸಿ ನಂತರ ಸಬ್ಜೆಕ್ಟ್ ವೈಸ್ ಹಾಂ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರ ತನಕ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದೊಂದು ಪ್ರಶ್ನೆಗಳನ್ನು ಬಿಡಿಸ್ಕೋತ ಬರಮು. ಆಮೇಲೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಬಿಡಿಸುಮು ಸಬ್ಜೆಕ್ಟ್ ವೈಸಾ, ಬೋಧನಾಶಾಸ್ತ್ರ ಅಲ್ಲ ಸಬ್ಜೆಕ್ಟ್ನ್ಯಾಗ. ಆಮೇಲೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಬಿಡಿಸ್ಕೋತ ಬರೋಣ ಅಂತ. ಹ್ಞೂ ಅಚಾನಚ್ಚ ಓದ್ಕೋತೀರಿ ಚೆಂದಾಗಿ, ಜಾಸ್ತಿ ಜಾಸ್ತಿ ರಿವಿಷನ್ ಮಾಡಿರಿ, ಟೈಮ್ ಸಿಕ್ಕಾಗ ಸಿಕ್ಕಾಗ ಏನು ಮಾಡಿರಿ ಸ್ವಲ್ಪ ರಿವಿಷನ್ ಮಾಡ್ಕೋರಿ. ಕನ್ನಡ ಗ್ರಾಮರ್ ಭಾಳ ಮುಖ್ಯ. ಕನ್ನಡ ಗ್ರಾಮರ್ ಯಾಕಂದ್ರೆ ಕನ್ನಡ ಗ್ರಾಮರ್ ಮೂವತ್ತು ಮಾರ್ಕ್ಸ್ನಾಗ ಮೂವತ್ತು ಮಾರ್ಕ್ಸ್ ನಿಮ್ಗೆ ಕಟ್ಟಿಟ್ಟಂಥ ಬುತ್ತಿ. ಭಾಳ ಅಂದ್ರೆ ಮೂವತ್ತರಾಗ ನೀವು ಒಂದು ಅಥವಾ ಎರಡು ಬಿಡ್ಬೋದು, ಎರಡು ಅಥವಾ ಎರಡು ಕ್ವಶನ್ ಟಫ್ ಇತ್ತಂದ್ರೆ ಬಿಟ್ಬಿಡ್ರಿ. ಆದ್ರೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಮಾರ್ಕ್ಸ್ಗಳು ನಿಮಗಲ್ಲಿ ಕಟ್ಟಿಟ್ಟಂತಹ ಬುತ್ತಿ. ಆಮೇಲೆ ಕನ್ನಡನ್ಯಾಗ ನೀವು ಇಪ್ಪತ್ತು ಇಪ್ಪತ್ತೇಳು ಇಪ್ಪತ್ತೆಂಟು ತೊಗೊಂಬಿಟ್ರಿ ಅಂತಂದ್ರೆ ಇಂಗ್ಲೀಷ್ನ್ಯಾಗ ಮೂವತ್ನ್ಯಾಗ ಮೂವತ್ತಕ್ಕೆ ನೀವು ಹದಿನೈದೇ ತಗೋರಿ, ಹೌದಾ, ಹದಿನೈದು. ಆಮೇಲೆ ಈಚೆ ಕಡೆ ಸೈಕಾಲಜಿಯಾಗ ಮೂ ಟಫ್ ಆದಂತಂದ್ರೆ ನಿಮಗೆ ಒಂದು ಮೂವತ್ತರಾಗ ಒಂದು ಹತ್ತು ಹದಿನೈದರ ಅಲ್ಲಿ ತಗೋರಿ. ಇನ್ನು ನಿಮ್ಮ ಸಬ್ಜೆಕ್ಟ್ನ್ಯಾಗ ಸಬ್ಜೆಕ್ಟ್ನ್ಯಾಗ ಒಟ್ಟ ಬಿಟ್ಟು ಕೊಡಬಾರ್ದು ನೀವು. ಯಾಕಂದ್ರೆ ನಿಮ್ಮಲ್ಲಿ ಪಾಠನೂ ಮಾಡಿರ್ತೀರಿ ಬಿ ಎಡ್ನ್ಯಾಗ, ಆಮೇಲೆ ಓದೂ ಓದಿರ್ತೀರಿ. ಅಲ್ಲಿ ನಿಮ್ಮ ಕ್ವಶನ್ಗಳು ಜಾಸ್ತಿ ಜಾಸ್ತಿ ನಿಮ್ಮ ನಲವತ್ತೈದು ಮಾರ್ಕ್ಸ್ ನಿಮ್ಮ ಕೈಯಾಗಿರ್ತಾವ, ಹೌದಾ. ನಲವತ್ತೈದು ಪ್ಲಸ್ ಹದಿನೈದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಬ್ಜೆಕ್ಟ್ ಸಂಬಂಧಪಟ್ಟಂತೆ ಹೊಡೆದು ಹಾಕಿದ್ರೆ ಅಲ್ಲಿ ಅರವತ್ತು ಕ್ವಶನ್ಯಾಗ ಮಿನಿಮಮ್ ಐವತ್ತು ಕ್ವಶನ್ ನೀವು ಬಿಡಿಸ್ಬಿಟ್ರಿ ಅಂತಂದ್ರೆ ನೀವು ಏನು ಹೇಳೋದು ಬೇಡ, ಆಟೋಮೆಟಿಕ್ ಟಿ ಇ ಟಿ ನಿಮ್ಮದು ಸ್ಕೋರ್ ಆಗೇ ಆಗ್ತೈತಿ. ಆರಾಮಾಗಿ ಫಸ್ಟ್ ಅಟೆಂಪ್ಟ್ನಾಗ ನೀವು ಏನಾಗ್ತೀರಿ, ಕ್ಲಿಯರ್ ಮಾಡ್ಕೋತೀರಿ. ಓಕೆ, ಇಷ್ಟು ಹೇಳಿ ಈ ಒಂದು ತರಗತಿಯನ್ನು ಇಲ್ಲಿಗೆ ಏನು ಮಾಡೋಣ, ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ನಿಮಗೆ ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳ ಮೂಲಕ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ ಮತ್ತು ನಮಸ್ಕಾರಗಳು.